ಸಾಮಾನ್ಯವಾಗಿ ಈ ಮಾತುಗಳನ್ನ ನೀವು ಕೇಳೇ ಇರ್ತೀರಾ, ಇಸ್ರೋ ಈ ಅದ್ಭುತವನ್ನ ಕಂಡುಹಿಡಿತು, ನಾಸಾ ಏಲಿಯನ್ ಶಿಪ್ನ ಕಂಡುಹಿಡಿತು ಅಂತ. ಆದ್ರೆ ನಮ್ಮ ಕಣ್ಣಿಗೆ ಯಾವತ್ತೂ ಕಾಣದೇ ಇರೋ ಏಲಿಯನ್ಸ್ ಒಂದು ವಿಚಿತ್ರವಾಗಿರೋ ಒಂದು ಜೀವಿ ಮೇಲೆ ಪ್ರಯೋಗ ಮಾಡಿ ಕ್ರೂರವಾಗಿರೋ ಒಂದು ಜಂತುನ ಕ್ರಿಯೇಟ್ ಮಾಡ್ತಾರೆ. ಇಲ್ಲಿ ವಿಚಿತ್ರ ಏನಪ್ಪಾ ಅಂದ್ರೆ ಆ ಕ್ರಿಯೇಚರ್ನ ಯಾರೂನು ಕೂಡ ಅಷ್ಟೊಂದು ಈಸಿಯಾಗಿ ಸಾಯಿಸೋದಕ್ಕಾಗಲ್ಲ. ಅಂತ ಒಂದು ಕ್ರಿಯೇಚರ್ ಭೂಮಿಯಲ್ಲಿರೋ ಒಂದು ಚಿಕ್ಕ ಹುಡುಗಿಗೆ ಸಿಗುತ್ತೆ. ಇಷ್ಟಕ್ಕೂ ಆ ಕ್ರಿಯೇಚರ್ ಭೂಮಿಗೆ ಹೇಗ್ ಬಂತು, ಆ ಚಿಕ್ಕ ಹುಡುಗಿಗೆ ಯಾಕೆ ಸಿಕ್ತು, ನಂತರ ಏನಾಯ್ತು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅಂದಂಗೆ movie ಹೆಸರು Lilo & Stitch ಅಂತ 2025 ಅಲ್ಲಿ ರಿಲೀಸ್ ಆಗಿರೋದು. movie ಓಪನಿಂಗ್ ಸೀನ್ ಅಲ್ಲೇ ಅನ್ಯಗ್ರಹದಲ್ಲಿ ಓಪನ್ ಆಗುತ್ತೆ. Head of the department emergency situation ಬಂದೈತಂತ ಹೇಳಿರೋದ್ರಿಂದ ಎಲ್ಲಾ ಏಲಿಯನ್ಸ್ ಒಂದ್ ಹತ್ರಕ್ಕೆ ಬಂದು ಅಸೆಂಬಲ್ ಆಗ್ತಾರೆ. ಈ ಏಲಿಯನ್ ಆಂಟಿ ಮಾತಾಡ್ತಿರುವಾಗೆ ನಮ್ಗೆ ಗೊತ್ತಾಗುತ್ತೆ, ಡಾಕ್ಟರ್ ಡಂಬೋ ಅನ್ನೋ ಒಂದು ಏಲಿಯನ್ ರಿಸರ್ಚರ್ ಎಕ್ಸ್ಪೆರಿಮೆಂಟ್ ಮಾಡಿ 626 ಅನ್ನೋ ಒಂದು ಜೀವಿನ ಕ್ರಿಯೇಟ್ ಮಾಡಿರ್ತಾನೆ. ಆಕ್ಚುಲಿ ಹೇಳ್ಬೇಕಂದ್ರೆ 626 ಅನ್ನೋ ಒಂದು ಕ್ರಿಯೇಚರ್ ತುಂಬಾ ಇಂಟೆಲಿಜೆಂಟ್ ಹಾಗೆ ಬ್ರಿಲಿಯಂಟ್. ಅದನ್ನ ಯಾರನ್ನು ಕೂಡ ಅಷ್ಟೊಂದು ಈಸಿಯಾಗಿ ಬೀಟ್ ಮಾಡೋದಕ್ಕಾಗಲ್ಲ, ಸಾಯಿಸೋದಕ್ಕಾಗಲ್ಲ ಅಂತ ನಮ್ಗೆ ಗೊತ್ತಾಗುತ್ತೆ. ಇಂಥ ಒಂದು ಕ್ರೂರವಾದ ಜಂತುನ ಈ ಗ್ರಹದಲ್ಲಿ ಇಡ್ಲೇಬಾರ್ದು ಅಂತ ಅಲ್ಲಿರೋ ಏಲಿಯನ್ಸ್ ಎಲ್ಲಾರನ್ನು ಕೂಡ ಆ ಕ್ರಿಯೇಚರ್ನ ಈ ಗ್ರಹದಿಂದ ಬಹಿಷ್ಕಾರ ಮಾಡಬೇಕು ಅಂತ ಮಾತಾಡ್ತಾರೆ. ಆ ಮಾತುಗಳು ಕೇಳಿ ಆ ಜೀವಿನ ಕ್ರಿಯೇಟ್ ಮಾಡಿರೋ ಡಾಕ್ಟರ್ ಡಂಬು ಇತ್ಕೊಂಡು, ಬೇಕಾದ್ರೆ ನಾನು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರೋ ಒಂದು ಲ್ಯಾಬ್ನ ನೀವು ಕ್ಲೋಸ್ ಮಾಡಕ್ಕೆ, ಅದನ್ನು ಸಾಕಾಗ್ಲಿಲ್ಲ ಅಂದ್ರೆ ನಾನು ಇನ್ಮೇಲೆ ಎಕ್ಸ್ಪೆರಿಮೆಂಟ್ ಮಾಡೋದೇ ಬಿಟ್ಬಿಡ್ತೀನಿ, ನಾನು ಕ್ರಿಯೇಟ್ ಮಾಡಿರೋ 626 ಕ್ರಿಯೇಚರ್ ನನಗೆ ಕೊಡಿ ಸಾಕು ಅಂತ ಹೇಳ್ತಾನೆ. ಅದಕ್ಕೆ ಅಲ್ಲಿರೋರು ಯಾರನ್ನು ಕೂಡ ಒಪ್ಕೊಳ್ಳೋದಿಲ್ಲ. ಆದ್ರೆ ಈ ಆಂಟಿ ಏಲಿಯನ್ ಇದ್ಕೊಂಡು, ನಾನು ಆ ಜೀವಿಗೆ ಲಾಸ್ಟ್ ಆಗಿ ಒಂದು ಆಪ್ಷನ್ ಕೊಡ್ತೀನಿ, ನಾನು ಕೆಟ್ಟವನಲ್ಲ ಒಳ್ಳೆ ಜೀವಿ ಅಂತ ತೋರ್ಸ್ಕೊಳ್ಳೋದಕ್ಕೆ ನೀನ್ ಏನ್ ಮಾಡ್ತೀಯೋ ಅದು ಮಾಡು ಅಂತ. ಆದ್ರೆ 626 ಕ್ರಿಯೇಚರ್ ಆಂಟಿ ಕೊಟ್ಟಿರೋ ಒಂದು ಅವಕಾಶವನ್ನ ಬಳಕೆ ಮಾಡ್ಕೊಂತೀರಾ ಅದ್ರ ಬಾಯಿಗೆ ಬಂದಿರೋ ಒಂದು ಕೆಟ್ಟ ಮಾತುಗಳನ್ನ ಬೈಯುತ್ತೆ. ಇದರಿಂದ ಆಂಟಿ ಏಲಿಯನ್ಗೆ ತುಂಬಾ ಕೋಪ ಬಂದು ಈ ಗ್ರಹದಿಂದ ಆ ಕ್ರಿಯೇಚರ್ನ ಬಹಿಷ್ಕಾರ ಮಾಡ್ತಾಳೆ. ಅದರ ಕತ್ತಿಗೆ ಒಂದು ಲಾಕೆಟ್ ನ ಹಾಕಿರ್ತಾರೆ. ಇದರಿಂದ ಇವರು ಆ ಕ್ರಿಯೇಚರ್ ಏನ್ ಮಾಡ್ತೈತೆ, ಎಲ್ಲಿಗೆ ಹೋಗ್ತೈತೆ ಅಂತ ಟ್ರ್ಯಾಕ್ ಮಾಡ್ಬೋದು. ಆ ಕ್ರಿಯೇಚರ್ನ ಬೇರೊಂದು ಗ್ರಹಕ್ಕೆ ಕಳಿಸ್ತಿರೋ ಒಂದು ಟೈಮಲ್ಲಿ ಆ ಕ್ರಿಯೇಚರ್ ಅವರಿಂದ ತಪ್ಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡುತ್ತೆ. ನಿಮ್ಗೆ ಮೊದ್ಲೇ ಹೇಳಿದ್ನಲ್ಲ, 626 ಕ್ರಿಯೇಚರ್ ಬ್ರಿಲಿಯಂಟ್ ಹಾಗೆ ಅನ್ಬೀಟಬಲ್ ಅಂತ. ಆ ಕಸ್ಟಡಿಯಲ್ಲಿರೋರ್ ಮೇಲೆ ಅಟ್ಯಾಕ್ ಮಾಡಿ ಅಲ್ಲಿರೋ ತುಂಬಾ ವಸ್ತುಗಳನ್ನ ಧ್ವಂಸ ಮಾಡಿ ಈ ಗ್ರಹದಿಂದ ತಪ್ಸ್ಕೋಬೇಕು ಅಂತ ಒಂದು ರೆಡ್ ರಾಕೆಟ್ ಅಲ್ಲಿ ಹೋಗಿ ಕುತ್ಕೊಳ್ಳುತ್ತೆ. ತುಂಬಾ ಏಲಿಯನ್ಸ್ ರಾಕೆಟ್ಗಳನ್ನ ಹಾಕೊಂಡೋಗಿ ಅದನ್ನ ನಾಶ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಆದ್ರೂ ಕೂಡ ಏನು ಉಪಯೋಗ ಇರೋದಿಲ್ಲ. 626 ಕ್ರಿಯೇಚರ್ ಈಸಿಯಾಗಿ ಅವರಿಂದ ತಪ್ಸ್ಕೊಂಡು ಹೊರಟೋಗ್ಬಿಡುತ್ತೆ. ಇನ್ನೊಂದು ಕಡೆ ಇದನ್ನೆಲ್ಲ ನೋಡ್ತಾ ಇರೋ ಆಂಟಿ ಏಲಿಯನ್ ಅಲ್ಲಿರೋರ್ಗೆ ಕೇಳ್ತಾಳೆ, ಆ ಕ್ರಿಯೇಚರ್ ಎಲ್ಲಿಗೆ ಹೋಗ್ತೈತೆ ಅಂತ. ಆವಾಗ ಅವ್ರಿಗೆ ಗೊತ್ತಾಗುತ್ತೆ ಇನ್ನ 22 ಅವರ್ಸ್ ಅಲ್ಲಿ ಆ ಕ್ರಿಯೇಚರ್ ಭೂಮಿಗೆ ಹೋಗಿ ತಲುಪುತ್ತೆ. ಆಕ್ಚುಲಿ ಹೇಳ್ಬೇಕಂದ್ರೆ ಅಲ್ಲಿರೋರು ಎಲ್ಲರೂ ಏನ್ ಅನ್ಕೊಂತಾರಪ್ಪ ಅಂದ್ರೆ ಭೂಮಿಯಲ್ಲಿ ತುಂಬಾ ನೀರೈತೆ, ಈ 626 ಕ್ರಿಯೇಚರ್ ನೀರಲ್ಲಿ ಹೋಗಿ ಬಿದ್ದಾಗ ಮೆಡಿಕಲ್ ಡೆನ್ಸಿಟಿಯಿಂದ ಬಾಡಿ ತೂಕ ಆಗಿ ಆ ಕ್ರಿಯೇಚರ್ ಅಲ್ಲೇ ಸತ್ತೋಗ್ಬಿಡುತ್ತೆ ಬಿಡು ಅಂತ. ಬಟ್ ಎಕ್ಸಾಕ್ಟ್ ಲೊಕೇಶನ್ ಚೆಕ್ ಮಾಡಿದಾಗ ಅವ್ರಿಗೆ ಗೊತ್ತಾಗುತ್ತೆ ಈ ಕ್ರಿಯೇಚರ್ ನದಿ ದಡದ ಮೇಲೆ ಬೀಳ್ತೈತೆ. ಅದನ್ನ ತಿಳ್ಕೊಂಡು ಆಂಟಿ ಏಲಿಯನ್ನು, ಸರಿ ಆ ಕ್ರಿಯೇಚರ್ ಸತ್ತೋಗೈತೆ ಅಂತ ಸಿಹಿ ಸುದ್ದಿ ನನ್ನ ಕಿವಿಗೆ ಬೀಳ್ಬೇಕು, ಆ ಗ್ರಹನ ನಾಶ ಮಾಡೋದಕ್ಕೆ ಬೇಕಾಗಿರೋ ಎಲ್ಲಾ ಬಾಂಬ್ಸ್ ನ ರೆಡಿ ಮಾಡಿ ಅಂತ ಹೇಳ್ತಾಳೆ. ಅದೇ ಟೈಮ್ಗೆ ಸ್ಕಾಟ್ ಅನ್ನೋ ಒಂದು ಏಲಿಯನ್ ಬಂದು ಭೂಮಿ ಮೇಲೆ ಅಟ್ಯಾಕ್ ಮಾಡೋದನ್ನ ನಿಲ್ಸಿ ಅಂತ ಹೇಳ್ತಾನೆ. ಆಕ್ಚುಲಿ ಹೇಳ್ಬೇಕಂದ್ರೆ ಇದೊಂದು ಎರ್ತ್ ಎಕ್ಸ್ಪರ್ಟ್, ಭೂಮಿ ಬಗ್ಗೆ ಎಲ್ಲ ಗೊತ್ತಿರುತ್ತೆ. ಭೂಮಿಯಲ್ಲಿ ಜನರು ಯಾವ ತರ ಬಟ್ಟೆಗಳಾಕ್ತಿದ್ದಾರೆ, ಯಾವ ತರ ಟ್ರೆಂಡ್ ನ ಫಾಲೋ ಮಾಡ್ತಿದ್ದಾರೆ, ಯಾವ ತರ ಜೀವನ ಮಾಡ್ತಿದ್ದಾರೆ ಅಂತ. ಅದು ಆಂಟಿ ಏಲಿಯನ್ ಹತ್ರ ಬಂದು, ಮೇಡಮ್, ನಾವು ಆ ಗ್ರಹವನ್ನ ಮಸ್ಕಿಟೋಸ್ ನ ಬೆಳೆಸೋದಕ್ಕೆ ಯೂಸ್ ಮಾಡ್ಕೊಂತ ಇದೀವಿ ಅಂತ ಹೇಳೋದ್ರಿಂದ ಆ ಬಾಂಬ್ ದಾಳಿನ ಸ್ಟಾಪ್ ಮಾಡ್ತಾರೆ. ನಾವು ಹೇಗಾದ್ರೂ ಸರಿ ಆ ಕ್ರಿಯೇಚರ್ನ ನಾಶ ಮಾಡ್ಲೇಬೇಕು. ಅದಕ್ಕೆ ಸ್ಕಾಟ್, ನಿನಗೆ ಭೂಮಿ ಬಗ್ಗೆ ಎಲ್ಲ ವಿಷಯಗಳು ಗೊತ್ತಲ್ವಾ, ಡಂಬು ಜೊತೆ ಸೇರ್ಕೊಂಡು ಆ ಭೂಮಿಗೆ ಹೋಗಿ ನೀವು ಆ ಕ್ರಿಯೇಚರ್ನ ಹಿಡ್ಕೊಂಡು ಇಲ್ಲಿಗೆ ತಗೊಂಡ್ ಬನ್ನಿ ಅಂತ ಆಜ್ಞೆ ಕೊಡ್ತಾಳೆ. ಇವಾಗ ಸೀನು ಭೂಮಿಯಲ್ಲಿ ಓಪನ್ ಆಗುತ್ತೆ. ಮೈನ್ ಕ್ಯಾರೆಕ್ಟರ್ ಆಗಿರೋ ಲೀಲೋ ಅನ್ನೋ ಒಂದು ಹುಡುಗಿನ ತೋರಿಸ್ತಾರೆ. ಈ ಚಿಕ್ಕ ಹುಡುಗಿಗೆ ಪ್ರಾಣಿ ಪಕ್ಷಿಗಳಂದ್ರೆ ತುಂಬಾ ಇಷ್ಟ. ಎಷ್ಟೊಂದು ಇಷ್ಟ ಅಂದ್ರೆ ಆ ಚಿಕ್ಕ ಹುಡುಗಿ ಬಡತನದಲ್ಲಿ ಇದ್ರೂನು ಕೂಡ ಸಮುದ್ರದಲ್ಲಿರೋ ಒಂದು ಮೀನಿಗೆ ಯಾವಾಗ್ಲೂ ತಿನ್ನೋದಕ್ಕೆ ಆಹಾರ ತಗೊಂಡ್ ಬಂದು ಕೊಟ್ಟು ಹೋಗ್ತಾಳೆ. ಲೀಲೋ ಒಂದು ಡ್ಯಾನ್ಸ್ ಕ್ಲಾಸ್ ಅಲ್ಲಿ ಸೇರ್ಕೊಂಡಿರ್ತಾಳೆ. ಯಾರೋ ಒಬ್ಬರ ಮನೆಯಲ್ಲಿ ಡ್ಯಾನ್ಸ್ ಮಾಡ್ಬೇಕು ಅಂತ ಕರೆದಿರೋದ್ರಿಂದ ಆ ಡ್ಯಾನ್ಸ್ ಕ್ಲಾಸ್ ಅಲ್ಲಿ ಡ್ಯಾನ್ಸ್ ನ ಕಲಿತಾರ ಎಲ್ಲಾ ಚಿಕ್ಕ ಮಕ್ಕಳು ಅಲ್ಲಿ ಡ್ಯಾನ್ಸ್ ಮಾಡೋದಕ್ಕಂತ ಹೋಗ್ತಾರೆ. ಆ ಸ್ಟೇಜ್ ಮೇಲೆ ಡ್ಯಾನ್ಸ್ ಮಾಡ್ತಾರ ಎಲ್ಲಾ ಚಿಕ್ಕ ಮಕ್ಕಳ ಪೇರೆಂಟ್ಸ್ ಅಲ್ಲಿಗೆ ಬಂದಿರ್ತಾರೆ. ಆದ್ರೆ ಲೀಲೋ ಪೇರೆಂಟ್ ಮಾತ್ರ ಅಲ್ಲಿಗೆ ಬಂದಿರೋದಿಲ್ಲ. ತುಂಬಾ ಬಾಧೆ ಪಟ್ಕೊಂಡು ಡ್ಯಾನ್ಸ್ ಮಾಡ್ತಿರೋ ಒಂದು ಟೈಮಲ್ಲಿ ಪಕ್ಕದಲ್ಲೇ ಇರೋ ಒಂದು ಚಿಕ್ಕ ಹುಡುಗಿ, ನೀನ್ ಎಷ್ಟೇ ದುಃಖ ಪಟ್ರು ಕೂಡ ನಿನ್ನ ಪೇರೆಂಟ್ಸ್ ನಿನ್ನ ಡ್ಯಾನ್ಸ್ ನೋಡೋದಕ್ಕೆ ಬರಲ್ಲ ಬಿಡು ಅಂತ ಹೀಯಾಳಿಸ್ತಾಳೆ. ಇದರಿಂದ ಲೀಲೋಗೆ ತುಂಬಾ ಕೋಪ ಬಂದು ಡ್ಯಾನ್ಸ್ ಮಾಡ್ತಾ ಇರೋ ಒಂದು ಹುಡುಗಿನ ಕೆಳಗಡೆಗೆ ತಳ್ಳಿಬಿಡ್ತಾಳೆ. ಇನ್ನೇನೈತೆ, ಈವೆಂಟ್ ಅಲ್ಲಿಗೆ ಕ್ಲೋಸ್ ಆಗೋಗ್ಬಿಡುತ್ತೆ. ಲೀಲು ಆ ಮನೆ ಆಚೆಗಡೆ ತುಂಬಾ ಹೊತ್ತು ವೈಟ್ ಮಾಡ್ತಾಳೆ, ಅವಳ ಪೇರೆಂಟ್ ಅಲ್ಲಿಗೆ ಬರ್ತಾಳೇನೋ ಅಂತ. ತುಂಬಾ ಹೊತ್ತಾದ್ಮೇಲೆ ಅಲ್ಲಿಗೆ ಒಂದು ಕಾರ್ ಬರುತ್ತೆ. ಆಕ್ಚುಲಿ ಹೇಳ್ಬೇಕಂದ್ರೆ ಈ ಹುಡುಗಿ ಹೆಸರು ನಾನಿ ಅಂತ. ಒಂದು ಹೋಟೆಲ್ ಅಲ್ಲಿ ವೈಟರ್ ಆಗಿ ಕೆಲಸ ಮಾಡ್ತಿರ್ತಾಳೆ. ನಾನಿ ನಮ್ಮ ಲೀಲುಗೆ ಹಕ್ಕ ಹಾಕ್ತಾಳೆ. ನಾನಿ ಅಲ್ಲಿಗೆ ಬರೋತಷ್ಟಿಗೆ ಈವೆಂಟ್ ಎಲ್ಲ ಕ್ಲೋಸ್ ಆಗೋಗ್ಬಿಟ್ಟಿರುತ್ತೆ. ಹಾಗೆ ಲೀಲು ಅಲ್ಲಿ ಇರೋದಿಲ್ಲ. ನಾನಿ ತನ್ನ ಕಾರ್ನ ಹಾಕೊಂಡು ಮನೆಗೆ ಬರ್ತಾಳೆ. ಲೀಲು ಮನೆಯಲ್ಲಿ ಅವ್ರ ಅಕ್ಕ ಒಳಗಡೆಗೆ ಬರಬಾರ್ದು ಅಂತ ಡೋರ್ನ ಕ್ಲೋಸ್ ಮಾಡಾಕಿರ್ತಾಳೆ. ನಾನಿ ಕಿಟಕಿ ಹತ್ರ ಬಂದ್ಬಿಟ್ಟು, ಲೀಲು ನನ್ ಚಿಕ್ಕ ಮುದ್ದು ಬಂಗಾರ ತಾನೇ ನೀನು, ಕಾರ್ ಸ್ಟಾರ್ಟ್ ಆಗ್ಲಿಲ್ಲಮ್ಮ, ಅದಕ್ಕೆ ನನ್ ಬರೋದಕ್ಕಾಗ್ಲಿಲ್ಲ, ಪ್ಲೀಸ್ ನನ್ನನ್ನ ಕ್ಷಮಿಸು ಅಂತ ಕೇಳ್ತಾಳೆ. ನಿನಗೆ ನನಗಿಂತ ನಿನ್ನ ಕೆಲಸ ಅಂದ್ರೇನೆ ತುಂಬಾ ಇಷ್ಟ, ಹೋಗ್ ನನ್ನ ಹತ್ರ ಮಾತಾಡ್ಬೇಡ ಹೋಗು ಅಂತ ಲೀಲು ಬೈತಿರ್ತಾಳೆ. ಸರಿಯಾಗಿ ಅದೇ ಟೈಮ್ಗೆ ಅವರ ಮನೆ ಹತ್ರ ಸೋಷಿಯಲ್ ವರ್ಕರು ಬರ್ತಾಳೆ. ನಾನಿ ತುಂಬಾ ಕಷ್ಟಪಟ್ಟು ಮನೆ ಹಿಂದ್ಗಡೆಯಿಂದ ಹೋಗಿ ಡೋರ್ನ ಹೊಡೆದಾಕ್ಬಿಟ್ಟು ಒಳಗಡೆಗೆ ಬಂದು ಸೋಷಿಯಲ್ ವರ್ಕರ್ ಹತ್ರ ಮಾತಾಡ್ತಿರುವಾಗಲೇ ನಮ್ಗೆ ಗೊತ್ತಾಗುತ್ತೆ. ಅಸಲಿ ವಿಷಯ ಏನಪ್ಪಾ ಅಂದ್ರೆ ಇವರ ತಂದೆ ತಾಯಿ ಲೀಲು ಚಿಕ್ಕವಾಗಿದ್ದಾಗೆ ಸತ್ತೋಗ್ಬಿಟ್ಟಿರ್ತಾರೆ. ನಾನಿಗೆ ಸಮುದ್ರದಲ್ಲಿ ಸರ್ಫಿಂಗ್ ಮಾಡೋದಂದ್ರೆ ತುಂಬಾ ಇಷ್ಟ. ಅದರಲ್ಲಿ ಗೋಲ್ಡ್ ಮೆಡಲ್ಸ್ ಕೂಡ ಬಂದಿರ್ತವೆ. ಆಕ್ಚುಲಿ ಹೇಳ್ಬೇಕಂದ್ರೆ ಇವರೊಂದು ಐಲ್ಯಾಂಡ್ ಅಲ್ಲಿ ಇರ್ತಾರೆ. ನಾನಿ ಎಜುಕೇಶನ್ ಪರ್ಪಸ್ಗೆ ಬೇರೊಂದು ಐಲ್ಯಾಂಡ್ಗೆ ಹೋಗ್ಬೇಕಾಗಿರುತ್ತೆ. ಆದ್ರೆ ತನ್ನ ತಂಗಿನ ನಾನೇ ಸಾಕ್ಬೇಕು, ನನ್ನ ಹತ್ರನೇ ಇರ್ಬೇಕು ತನ್ನ ತಂಗಿ ಅಂತ ಅನ್ಕೊಂಡು ಎಜುಕೇಶನ್ ಮಾಡೋದು ಬಿಟ್ಟು ಒಂದು ಹೋಟೆಲ್ ಅಲ್ಲಿ ವೈಟರ್ ಆಗಿ ಕೆಲಸ ಮಾಡ್ತಿರ್ತಾಳೆ. ಆದ್ರೆ ಈ ಅಮೆರಿಕ ಬೇರೆ ದೇಶಗಳಲ್ಲಾದ್ರೆ ಒಬ್ರು ಒಂದು ಮಗುನ ನೋಡ್ಕೋಬೇಕಂದ್ರೆ ಫೈನಾನ್ಷಿಯಲ್ ಆಗಿ ಯಾವುದೇ ತೊಂದರೆಗಳು ಅವ್ರ ಮನೆಯಲ್ಲಿ ಇರಬಾರ್ದು, ಹಾಗೆ ಅವರ ಮನೆ ಸ್ವಚ್ಛವಾಗಿರ್ಬೇಕು ಅಂತ ಈ ತರ ಸ್ವಲ್ಪ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇದಾವೆ. ಸೋಷಿಯಲ್ ವರ್ಕರ್ಗೆ ಅವರ ಮನೆ ನೋಡ್ದಾಗ್ಲೇ ಗೊತ್ತಾಗುತ್ತೆ ಅವರ ಮನೆಯಲ್ಲಿ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಇದಾವೆ ಅಂತ. ಆದ್ರೆ ಸೋಷಿಯಲ್ ವರ್ಕರ್ಗೂ ಕೂಡ ಲೀಲು ನಾನಿ ಜೊತೆನೆ ಇರಬೇಕು ಅಂತ ಆಸೆ ಇರುತ್ತೆ. ಆದ್ರೆ ಏನ್ ಪ್ರಯೋಜನ, ಇವರ ಡಿಪಾರ್ಟ್ಮೆಂಟ್ ಇಂದ ಇನ್ನ ಒಂದು ವಾರದಲ್ಲೇ ಒಬ್ಬ ಆಫೀಸರ್ ಇವರ ಮನೆನ ಇನ್ಸ್ಪೆಕ್ಷನ್ ಮಾಡೋದಕ್ಕೆ ಬರ್ತಿದ್ದಾನೆ ಅಂತ ಹೇಳ್ತಾಳೆ. ಸೋಷಿಯಲ್ ವರ್ಕರ್ ನಾನಿ ಜೊತೆ, ನಾನಿ ನಾನ್ ನಿನಗೆ ಸ್ವಲ್ಪ ಸಹಾಯ ಮಾಡ್ತೀನಿ, ಆಫೀಸರು ಮನೆಗೆ ಬರೋಷ್ಟ್ರಲ್ಲೇ ಈ ಮನೆನ ಸ್ವಲ್ಪ ಕ್ಲೀನ್ ಆಗಿ ಇಟ್ಕೋ, ಹಾಗೆ ಮನೆಯಲ್ಲಿರೋ ಎಲ್ಲಾ ಬಿಲ್ಸ್ ನ ಕ್ಲಿಯರ್ ಮಾಡು, ಲಾಸ್ಟ್ ಆಗಿ ನೀನು ಲೀಲೋಗೆ ಒಂದು ಹೆಲ್ತ್ ಇನ್ಸೂರೆನ್ಸ್ ನ ತಗೋ. ಈ ಮೂರು ಕೆಲ್ಸಗಳು ನೀನು ಮಾಡಿದಾಗ ನೆಕ್ಸ್ಟ್ ವೀಕ್ ಆಫೀಸರು ಮನೆನ ಇನ್ಸ್ಪೆಕ್ಷನ್ ಮಾಡೋದಕ್ಕೆ ಬಂದಾಗ ನಾನು ಅವ್ರನ್ನ ಕನ್ವಿನ್ಸ್ ಮಾಡ್ತೀನಿ, ನಿನಗೆ ಇನ್ನ ಸ್ವಲ್ಪ ಟೈಮ್ ಬೇಕು ಅಂತ ಅಂತ ಹೇಳಿ ಅವರ ಮನೆಯಿಂದ ಹೋಗ್ತಾಳೆ. ನಾನಿ ಅವರ ಪಕ್ಕದ ಮನೆಯಲ್ಲಿ ಒಂದು ಮುದುಕಿ ಇರ್ತಾಳೆ. ಆ ಮುದುಕಿ ಹೆಸರು ಟೂಟು ಅಂತ. ಟೂಟುಗೆ ಒಬ್ಬ ಮಗ ಇರ್ತಾನೆ. ಇವ್ರಿಗೆ ಯಾವುದೇ ತರ ಅಂತ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಇರೋದಿಲ್ಲ. ಟೂಟು ಯಾವಾಗ್ಲೂ ನಾನಿಗೆ ಸಹಾಯ ಮಾಡ್ತಿರ್ತಾಳೆ ಪ್ರತಿಯೊಂದು ವಿಷಯದಲ್ಲೂ. ಅವತ್ತು ರಾತ್ರಿ ನಾನಿ ಹಾಗೆ ಲೀಲು ಇಬ್ರು ಮಾತಾಡ್ಕೊಂತಿರೋ ಒಂದು ಟೈಮಲ್ಲಿ ಲೀಲುಗೆ ಆಕಾಶದಿಂದ ನಕ್ಷತ್ರ ಕೆಳಗಡೆಗೆ ಬರ್ತಿರೋ ಹಾಗೆ ಕಾಣಿಸುತ್ತೆ. ಆಕ್ಚುಲಿ ಹೇಳ್ಬೇಕಂದ್ರೆ 6 to 6 creature ಒಂದು ರಾಕೆಟ್ ಅಲ್ಲಿ ಬರ್ತಿರುವಾಗ ಕಂಟ್ರೋಲ್ ಮಿಸ್ ಆಗಿ ಕೆಳಗಡೆಗೆ ಬಿದ್ದೋಗ್ಬಿಡ್ತಾ ಇರುತ್ತೆ. ಅದನ್ನ ನೋಡಿ ಲೀಲು ನಕ್ಷತ್ರ ಅನ್ಕೊಂಡು, ಒಬ್ಬೊಬ್ಬರಿಗೆ ಒಂದೊಂದು ನಂಬಿಕೆ ಇರುತ್ತಲ್ವಾ, ಲೀಲು ಕಿಟಕಿ ಹತ್ರ ಬಂದು ಆ ನಕ್ಷತ್ರನ ನೋಡ್ಕೊಂಡು, ದೇವ್ರೆ ನನ್ನನ್ನ ಯಾರೂನು ಕೂಡ ಇಷ್ಟಪಡ್ತಿಲ್ಲ, ನನ್ನ ಫ್ರೆಂಡ್ಸ್ ನನ್ನನ್ನ ದೂರ ಇಡ್ತಿದ್ದಾರೆ, ನನ್ನನ್ನ ಇಷ್ಟಪಡೋ ಒಬ್ಬ ಫ್ರೆಂಡನ್ನ ನನಗೆ ಕೊಡು ಅಂತ ಬೇಡ್ಕೊಂತಾಳೆ. ಇನ್ನೊಂದು ಕಡೆ 6 to 6 creature ಬರ್ತಾ ಇರೋ ಒಂದು ರಾಕೆಟ್ ಕ್ರಾಶ್ ಆಗಿ ಒಂದತ್ರ ಬಿದ್ದೋಗ್ಬಿಟ್ಟಿರುತ್ತೆ. ಮೊದ್ಲೇ ಹೇಳಿದ್ನಲ್ವಾ, ಈ 6 to 6 ಕ್ರಿಯೇಚರ್ಗೆ ಏನ್ ಮಾಡಿದ್ರು ಕೂಡ ಸತ್ತೋಗಲ್ಲ. 6 to 6 ಭೂಮಿಯಲ್ಲಿರೋ ಒಂದು ಕಪ್ಪೆನ ನೋಡಿ ಅದನ್ನ ಮುಟ್ಕೊಳ್ಳೋದಕ್ಕೆ ಹೋಗ್ತಿರೋ ಒಂದು ಟೈಮಲ್ಲಿ ಕರೆಂಟ್ ಶಾಕ್ ಹೊಡೆದಾಗ ಯಾವ ರೀತಿ ಒದ್ದಾಡುತ್ತೋ ಆ ರೀತಿ ಒದ್ದಾಡ್ತಾ ಇರುತ್ತೆ. ಇವಾಗ ನಮ್ಗೆ ಗೊತ್ತಾಗುತ್ತೆ ಅದ್ರ ಕತ್ತಲ್ ಹಾಕಿರೋ ಒಂದು ಲಾಕೆಟ್ ಅದನ್ನ ಆಪರೇಟ್ ಮಾಡ್ತಾರೋ ಡಂಬೋ ಇಂದ ಈ ತರ ಆಡ್ತೈತೆ ಅಂತ. ಆಕ್ಚುಲಿ ಹೇಳ್ಬೇಕಂದ್ರೆ ಆ ಲಾಕರ್ ನ ಟ್ರ್ಯಾಕ್ ಮಾಡ್ಕೊಂಡು ಸ್ಕಾಟ್ ಹಾಗೆ ಡಂಬೋ ಇಬ್ರು ಭೂಮಿಗೆ ಬರ್ತಿರ್ತಾರೆ. ಇನ್ನೊಂದು ಕಡೆ ಈ ಕ್ರಿಯೇಚರ್ಗೆ ಗೊತ್ತಾಗೋಗ್ಬಿಡುತ್ತೆ, ನನ್ನ ಕತ್ತಲ್ಲಿರೋ ಒಂದು ಲಾಕೆಟ್ ಇಂದ ನಾನು ಈ ತರ ಆಡ್ತಿದ್ದೀನಿ ಅಂತ. ಅದಕ್ಕೆ ಪಕ್ಕದಲ್ಲಿರೋ ಒಂದು ಟ್ರಾನ್ಸ್ಫಾರ್ಮರ್ ಹತ್ರ ಹೋಗಿ ಆ ಕರೆಂಟ್ ನ ಉಪಯೋಗ ಮಾಡ್ಕೊಂಡು ಅದ್ರ ಕತ್ತಲ್ಲಿರೋ ಒಂದು ಲಾಕೆಟ್ ನ ಕಿತ್ತಾಕ್ಬಿಡುತ್ತೆ. ಸರಿಯಾಗಿ ಅದೇ ಟೈಮಲ್ಲಿ ಪಕ್ಕದಲ್ಲೇ ಒಂದು ಮ್ಯಾರೇಜ್ ಇವೆಂಟ್ ಅನ್ನೋದು ನಡೀತಾ ಇರುತ್ತೆ. ಈ ಕ್ರಿಯೇಚರ್ಗೆ ಕೇಕ್ ಸ್ಮೆಲ್ ಬಂದು ಅದನ್ನ ತಿನ್ಲೇಬೇಕು ಅಂತ ಮ್ಯಾರೇಜ್ ಒಳಗಡೆಗೆ ಹೋಗಿ ಆ ಇವೆಂಟ್ ನೆಲ್ಲ ಕೆಡ್ಸ್ಬಿಟ್ಟು ಕೇಕ್ ನ ತಿಂದು ಅಲ್ಲಿಂದ ಓಡಿ ಬರ್ತಿರೋ ಒಂದು ಟೈಮಲ್ಲಿ ಒಂದು ಬಸ್ ಕೆಳಗಡೆಗೆ ಸಿಕ್ಕಾಕೊಂಡ್ಬಿಡುತ್ತೆ. ನೆಕ್ಸ್ಟ್ ಡೇ ಮಾರ್ನಿಂಗು ಭೂಮಿಗೆ ಬಂದಿರೋ ಡಂಬು ಹಾಗೆ ಸ್ಕಾಟ್ ಇಬ್ರು ಅವ್ರ ಹತ್ರ ಇರೋ ಒಂದು ಟೆಕ್ನಾಲಜಿನ ಉಪಯೋಗ ಮಾಡ್ಕೊಂಡು ಅವ್ರಿಗೆ ಬೇಕಾಗಿರೋ ಹಾಗೆ ರೂಪನ ಬದಲಾವಣೆ ಮಾಡ್ಕೊಂತಾರೆ. ಹಾಗೆ ತುಂಬಾ ಕಷ್ಟಪಟ್ಟು ಒಂದು ಹೋಟೆಲ್ ಅಲ್ಲಿ ಹೋಗಿ ಸೆಟ್ಲ್ ಆಗ್ತಾರೆ. ಕಷ್ಟಪಟ್ಟಿದ್ ಯಾಕಪ್ಪ ಅಂದ್ರೆ ಅವರು ಮಾನವರಾಗಿ ಬದಲಾವಣೆ ಆಗಿರೋದು ಫಸ್ಟ್ ಟೈಮ್. ನಾವು ನಡೆಯೋ ರೀತಿ ಬೇರೆ ತರ ಇರುತ್ತೆ, ಏಲಿಯನ್ಸ್ ನಡೆಯೋ ರೀತಿ ಬೇರೆ ತರ ಇರುತ್ತೆ. ಅವರು ಮನುಷ್ಯರಾಗಿ ಬದಲಾವಣೆ ಆಗಿ ಮನುಷ್ಯರ ತರ ನಡೆಯೋದಕ್ಕೆ ತುಂಬಾ ಕಷ್ಟ ಪಡ್ತಾರೆ. ಡಂಬು ಹತ್ರ ಒಂದು ಗನ್ ಇರುತ್ತೆ. ಆ ಗನ್ನನ್ನ ಉಪಯೋಗ ಮಾಡ್ಕೊಂಡು ಇವ್ರು ಹೋಗ್ಬೇಕಾಗಿರೋ ಒಂದು ಪ್ಲೇಸ್ಗೆ ಪೋರ್ಟಲ್ ನ ಕ್ರಿಯೇಟ್ ಮಾಡಿ ಇವರು ಈಸಿಯಾಗಿ ಹೋಗ್ಬೋದು. ಆದ್ರೆ 6 to 6 creature ಅದ್ರ ಕತ್ತಿಗೆ ಇರೋ ಒಂದು ಲಾಕ್ ನ ತೆಗೆದಾಕಿರೋದ್ರಿಂದ ಆ ಕ್ರಿಯೇಚರ್ ಎಲ್ಲೈತೆ ಅಂತ ಇವ್ರಿಗೆ ಗೊತ್ತಿರೋದಿಲ್ಲ. ಡಂಬೋಗೆ ಗೊತ್ತಿರುತ್ತೆ 6 to 6 creature ಭೂಮಿ ಮೇಲೆ ಇದ್ರೆ ತುಂಬಾ ವಸ್ತುಗಳನ್ನ ನಾಶ ಮಾಡಿಬಿಡುತ್ತೆ ಅಂತ. ಅದಕ್ಕೆ ಬೇಗ ಹೋಗಿ ಅದನ್ನ ಹಿಡ್ಕೋಬೇಕು ಅಂತ ಲಿಫ್ಟ್ ಅಲ್ಲಿ ಹೋಗ್ತಿರೋ ಒಂದು ಟೈಮಲ್ಲಿ ಅಲ್ಲಿರೋ ಒಂದು ಟಿವಿಯಲ್ಲಿ ನ್ಯೂಸ್ ಬರುತ್ತೆ. ರಾತ್ರಿ ಹೋಗ್ತಾ ಇರೋವಾಗ ಒಂದು ಬಸ್ ಕೆಳಗಡೆಗೆ ಒಂದು ವಿಚಿತ್ರವಾಗಿರೋ ಒಂದು ಜೀವಿ ಸಿಕ್ಕಾಕೊಂಡ್ಬಿಟ್ಟೈತೆ. ಆ ಜೀವಿನ ಇವಾಗ ಅನಿಮಲ್ ಶೆಲ್ಟರ್ ಅಲ್ಲಿ ಇಟ್ಟಿದ್ದಾರೆ ಅಂತ. ಇವಾಗ ಸೀನು ಅನಿಮಲ್ ಶೆಲ್ಟರ್ ಹತ್ರ ಓಪನ್ ಆಗುತ್ತೆ. ಅಲ್ಲಿಗೆ ಲೀಲು ಹಾಗೆ ಟೂಟು ಇಬ್ರು ಬಂದಿರ್ತಾರೆ. ಲೀಲು ಟೂಟು ಹತ್ರ ಪರ್ಮಿಷನ್ ತಗೊಂಡು ಅನಿಮಲ್ಸ್ ಇರೋ ಒಂದು ಪ್ಲೇಸ್ ಹತ್ರಕ್ಕೆ ಹೋಗ್ತಾಳೆ. ಇನ್ನೊಂದು ಕಡೆ ಈ ಕ್ರಿಯೇಚರ್ ನ ಒಂದು ಬೋನ್ ಅಲ್ಲಿ ಇಟ್ಟಿರ್ತಾರೆ. ಆ ಕ್ರಿಯೇಚರ್ ಈಸಿಯಾಗಿ ಆ ಬೋನ್ ನ ಹೊಡೆದಾಕ್ಬಿಟ್ಟು ಆ ಪ್ಲೇಸ್ ಇಂದ ತಪ್ಸ್ಕೊಳ್ಳೋದಕ್ಕಂತ ಆಚೆಗಡೆಗೆ ಬಂದಾಗ ಸರಿಯಾಗಿ ಅದೇ ಟೈಮ್ಗೆ ಡಂಬು ಹಾಗೆ ಸ್ಕಾಟ್ ಇಬ್ರು ಕೂಡ ಮತ್ತೆ ಇಂಜೆಕ್ಷನ್ಸ್ ಹಾಕೋ ಒಂದು ಗನ್ನನ್ನ ಎತ್ಕೊಂಡು ಅದ್ರ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ನೋಡ್ತಾರೆ. ಈ ಕ್ರಿಯೇಚರ್ ಅವರಿಂದ ಹೇಗಾದ್ರೂ ಸರಿ ತಪ್ಸ್ಕೋಬೇಕು ಅಂತ ಮತ್ತೆ ಅನಿಮಲ್ಸ್ ಇರೋ ಒಂದು ಪ್ಲೇಸ್ಗೆ ಬರುತ್ತೆ. ಲೀಲೂನು ಕೂಡ ಅಲ್ಲಿರೋ ಒಂದು ನಾಯಿಗಳನ್ನ ಮಾತಾಡ್ಸೋದಕ್ಕೆ ಅಲ್ಲಿಗೆ ಬರ್ತಾಳೆ. ಕ್ರಿಯೇಚರ್ ಕೂಡ ಈ ಹುಡುಗಿನ ಮೇಲೆಯಿಂದ ನೋಡ್ತಾ ಇರುತ್ತೆ. ಮೊದ್ಲೇ ಹೇಳಿದ್ನಲ್ಲ ಈ ಕ್ರಿಯೇಚರ್ ತುಂಬಾ ಬ್ರಿಲಿಯಂಟ್ ಅಂತ. ಆ ಕ್ರಿಯೇಚರ್ ಒಂದು ಪೋಸ್ಟರ್ ನ ನೋಡುತ್ತೆ. ಆ ಪೋಸ್ಟರ್ ಅಲ್ಲಿ ಒಂದು ಚಿಕ್ಕ ಹುಡುಗಿ ನಾಯಿನ ಹಗ್ ಮಾಡ್ಕೊಂಡಿರೋ ಹಾಗೆ ಫೋಟೋ ಇರುತ್ತೆ. ಈ ಕ್ರಿಯೇಚರ್ ನಾನು ನಾಯಿ ತರ ಆಗೋಗ್ಬಿಟ್ರೆ ಲೀಲು ನನ್ನನ್ನ ಇಲ್ಲಿಂದ ಎತ್ಕೊಂಡು ಹೊರಟೋಗ್ಬಿಡ್ಬೋದು ಅಂತ ಆಲೋಚನೆ ಮಾಡಿ ಅದರ ರೂಪನ ಬದಲಾವಣೆ ಮಾಡ್ಕೊಳ್ಳುತ್ತೆ. ಆಕ್ಚುಲಿ ಹೇಳ್ಬೇಕಂದ್ರೆ ಆ ಕ್ರಿಯೇಚರ್ಗೆ 6 ಕಾಲುಗಳಿರ್ತಾವಲ್ಲ, ಅದನ್ನೆಲ್ಲ ಮಾಯ ಮಾಡಿ ಲಿಟಲ್ ಬಿಟ್ ನಾಯಿ ತರ ಕನ್ವರ್ಟ್ ಆಗುತ್ತೆ. ಲೀಲೋ ಆ ಕ್ರಿಯೇಚರ್ನ ನೋಡಿ ತುಂಬಾ ಇಷ್ಟ ಪಡ್ತಾಳೆ. ಟೂಟು ಹತ್ರ ಈ ನಾಯಿನ ನಾವು ಮನೆಗೆ ತಗೊಂಡೋಗೋಣ ಅಂತ ಹೇಳಿದ್ರೆ ಟೂಟುಗೆ ಈ ಕ್ರಿಯೇಚರ್ ನಾಯಿ ತರ ಕಾಣಿಸೋದಿಲ್ಲ. ಇದನ್ನ ನಾವು ಮನೆಗೆ ಎತ್ಕೊಂಡು ಹೋಗ್ಬೇಕಂತ ಆಲೋಚನೆ ಮಾಡ್ತಿರೋ ಒಂದು ಟೈಮಲ್ಲಿ ಲೀಲು ಟೂಟುನ ಕನ್ವಿನ್ಸ್ ಮಾಡಿ ಮನೆಗೆ ಎತ್ಕೊಂಡು ಹೋಗ್ತಾಳೆ. ಆದ್ರೆ ಈ ನಾಯಿನ ಎತ್ಕೊಂಡ್ ಬಂದಿರೋದು ಅವ್ರ ಅಕ್ಕ ಆಗಿರೋ ನಾನಿಗೆ ಇಷ್ಟ ಆಗೋದಿಲ್ಲ. ಲೀಲು ಹತ್ರ ಬಂದು ವಾರ್ನಿಂಗ್ ಕೊಡ್ತಾಳೆ, ನಾವು ತಿನ್ನೋದಕ್ಕೆ ಊಟ ಇಲ್ಲ, ಇವಾಗ ಈ ನಾಯಿನ ಹೇಗ್ ಸಾಕೋದು, ಇನ್ನ ಒನ್ ಡೇಯಲ್ಲಿ ಅದನ್ನ ಎತ್ಕೊಂಡು ಹೋಗಿ ಬಿಡ್ಬೇಕು ಅಂತ ಹೇಳ್ತಾಳೆ. ಇನ್ನೊಂದು ಕಡೆ ಕ್ರಿಯೇಚರ್ ಕ್ರಾಶ್ ಆಗಿರೋ ಒಂದು ಪ್ಲೇಸ್ ಹತ್ರಕ್ಕೆ ಸ್ವಲ್ಪ ಜನ ಆಫೀಸರ್ಸ್ ಬರ್ತಾರೆ. ಅಲ್ಲಿರೋ ಒಬ್ಬ ಕೋಬ್ರಾ ಅನ್ನೋ ಒಬ್ಬ ಆಫೀಸರ್ ಮಾತ್ರ ಇಲ್ಲಿ ಕ್ರಾಶ್ ಆಗೈತೆ, ಆದ್ರೆ ಇದರಿಂದ ಯಾರನ್ನು ಕೂಡ ಆಚೆಗಡೆಗೆ ಬಂದಿಲ್ಲ, ಅಂದ್ರೆ ಮೇ ಬಿ ಏಲಿಯನ್ ಆಗಿರ್ಬೇಕು, ಇದನ್ನ ಮೊದಲು ಕಂಡುಹಿಡಿಬೇಕು ಅಂತ ಡಿಸೈಡ್ ಆಗ್ತಾನೆ. ಇನ್ನೊಂದು ಕಡೆ ಲೀಲೋ ಆ ಕ್ರಿಯೇಚರ್ಗೆ ತುಂಬಾ ಹೊಂದ್ಕೊಂಡ್ಬಿಡ್ತಾಳೆ. ಆಕ್ಚುಲಿ ಹೇಳ್ಬೇಕಂದ್ರೆ ಆ ಹುಡುಗಿ ಹತ್ರ ಯಾರನ್ನು ಕೂಡ ಹಾಡೋದಕ್ಕೆ ಇಷ್ಟ ಪಡ್ತಿರೋದಿಲ್ಲ, ಆ ಹುಡುಗಿ ಜೊತೆ ಯಾರನ್ನು ಬರ್ತಿರೋದಿಲ್ಲ. ಲೀಲೋ ಆ ಕ್ರಿಯೇಚರ್ ಜೊತೆ ಸೇರ್ಕೊಂಡು ಆ ಕ್ರಿಯೇಚರ್ ಮಾಡೋ ಒಂದು ತರಳೆ ಕೆಲಸಗಳ ಜೊತೆ ಲೀಲುನು ಕೂಡ ಸೇರ್ಕೊಂಡು ತುಂಬಾ ಖುಷಿ ಪಡ್ತಿರ್ತಾಳೆ. ಸರಿಯಾಗಿ ಅದೇ ಟೈಮ್ಗೆ ಅವ್ರ ಅಕ್ಕ ಅಲ್ಲಿಗೆ ಬಂದು, ನಿನ್ನ ಜೊತೆಗೆ ಇವಾಗ ನಾಯಿನೂ ಕೂಡ ಸೇರ್ಕೊಂಡೈತೆ, ನಿಮ್ಮಿಬ್ಬರನ್ನ ಇವಾಗ ಮನೆಯಲ್ಲಿ ಬಿಡೋದಕ್ಕೆ ಸಾಧ್ಯನೇ ಇಲ್ಲ, ಇವಾಗ ಕ್ಲೀನ್ ಮಾಡಿ ಬಂದಿದ್ದೀನಿ, ಅದಕ್ಕೆ ನಾನು ಇವಾಗ ವರ್ಕ್ ಮಾಡೋ ಒಂದು ಪ್ಲೇಸ್ಗೆ ಕರ್ಕೊಂಡು ಹೋಗ್ತೀನಿ ಅಂತ ಕರ್ಕೊಂಡು ಹೋಗ್ತಿರೋ ಒಂದು ಟೈಮಲ್ಲಿ ಆ ಕ್ರಿಯೇಚರು ಆ ಕಾರಲ್ಲಿ ಸೀಟ್ನ ಹರಿದಾಕ್ಬಿಡುತ್ತೆ. ಇವಾಗ ನಾನು ಸ್ಟಿಚ್ ಆಗ್ಬೇಕಾ ಅಂತ ಅವ್ರ ಅಕ್ಕ ಬೈತಿರೋ ಒಂದು ಟೈಮಲ್ಲಿ ಇದಕ್ಕೆ ಸರಿಯಾಗಿರೋ ನೇಮು ಅಂತ ಲೀಲೋ ಅದಕ್ಕೆ ಸ್ಟಿಚ್ ಅಂತ ಹೆಸರು ಇಡ್ತಾಳೆ. ಈ ಕ್ರಿಯೇಚರ್ ತುಂಬಾ ಕಾಟ ಕೊಡ್ತಾ ಇರುತ್ತೆ ಅವ್ರಿಗೆ. ನಾನಿ ಕಾರ್ ಡ್ರೈವ್ ಮಾಡ್ಕೊಂಡು ಈ ನಾಯಿ ಕಡೆ ನೋಡ್ಕೊಂಡು ಬೈ ಮಿಸ್ ಆಗಿ ಡಂಬುಗೆ ಗುದ್ದಾಕ್ ಬಿಡ್ತಿರ್ತಾಳೆ. ಜಸ್ಟ್ ಮಿಸ್ ಅಲ್ಲಿ ತಪ್ಸ್ಕೊಂತಾನೆ. ಸಾರಿ, ನನ್ನನ್ನ ಕ್ಷಮಿಸ್ಬಿಡಿ, ಈ ನಾಯಿ ಕಡೆ ನೋಡ್ಕೊಂಡು ಬೈ ಮಿಸ್ ಆಗಿ ಗುದ್ದಾಕ್ ಬಿಡ್ತಿದ್ದೆ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾ ಇರೋವಾಗ ಡಂಬು ಈ ನಾಯಿ ಕಡೆ ನೋಡಿ ಈ ಕ್ರಿಯೇಚರ್ ಇವ್ರ ಹತ್ರ ಐತ ಅಂತ ಅವ್ರು ಹೋಗ್ತಾ ಇರೋ ಒಂದು ಕಾರಿಗೆ ಒಂದು ಟ್ರ್ಯಾಕರ್ ನ ಫಿಕ್ಸ್ ಮಾಡ್ತಾನೆ. ನಾನೇ ಅವರಿಬ್ಬರನ್ನ ಆ ಹುಡುಗಿ ವರ್ಕ್ ಮಾಡ್ತಾ ಇರೋ ಒಂದು ಹೋಟೆಲ್ ಹತ್ರಕ್ಕೆ ಕರ್ಕೊಂಡ್ ಬಂದು, ನೀವಿಬ್ರು ಇದೇ ಬೆಂಚಲ್ಲಿ ಕುತ್ಕೋಬೇಕು, ಎಲ್ಲಿಗೂ ಹೋಗ್ಬಾರ್ದು, ಯಾವುದೇ ತರಳೆ ಕೆಲಸಗಳು ಮಾಡಬಾರ್ದು ಅಂತ ಹೇಳಿ ಆ ಹುಡುಗಿ ಕೆಲಸ ಮಾಡ್ಕೊಳ್ಳೋದಕ್ಕಂತ ಹೋಗ್ತಾಳೆ. ನಾನೇ ಎಷ್ಟೇ ಮಾತುಗಳು ಹೇಳಿದ್ರು ತಂಗಿ ಕೇಳ್ತಾಳೆ, ಆದ್ರೆ ಈ ಕ್ರಿಯೇಚರ್ ಕೇಳುತ್ತಾ ಚಾನ್ಸೇ ಇಲ್ಲ. ನೆಕ್ಸ್ಟ್ ಲೆವೆಲ್ ಅಲ್ಲಿ ಲೀಲು ಈ ಕ್ರಿಯೇಚರ್ ಜೊತೆ ಸೇರ್ಕೊಂಡು ತುಂಬಾ ಖುಷಿಯಿಂದ ಎಂಜಾಯ್ ಮಾಡ್ತಾಳೆ. ಹೀಗೆ ಆಟ ಆಡ್ಕೊಂಡು ಅವತ್ತು ರಾತ್ರಿ ಆಗುತ್ತೆ. ಸರಿಯಾಗಿ ಅದೇ ಟೈಮ್ಗೆ ಆ ಪ್ಲೇಸ್ಗೆ ಡಂಬೋ ಹಾಗೆ ಸ್ಕಾಟ್ ಇಬ್ರು ಕೂಡ ಈ ಕ್ರಿಯೇಚರ್ ನ ಹಿಡ್ಕೊಳ್ಳೋದಕ್ಕಂತ ಬರ್ತಾರೆ. ಈ ನಾಯಿ ಲೀಲು ಜೊತೆ ಆಟ ಆಡ್ತಿರೋ ಒಂದು ಟೈಮಲ್ಲಿ ಆ ಹೋಟೆಲ್ ಅಲ್ಲಿ ಸ್ವಲ್ಪ ಜನ ಅಲ್ಲಿಗೆ ಬಂದಿರೋ ವೀಕ್ಷಕರನ್ನ ಖುಷಿ ಪಡಿಸ್ಬೇಕು ಅಂತ ಬೆಂಕಿಯಿಂದ ಶೋನ ಮಾಡ್ತಿರ್ತಾರೆ. ಈ ನಾಯಿ ಅದನ್ನ ನೋಡ್ಬಿಟ್ಟು ನಾನು ಅದೇ ತರ ಮಾಡ್ಬೇಕು ಅಂತ ಬೆಂಕಿ ಕಡ್ಡಿಗಳನ್ನ ಎತ್ಕೊಂಡ್ ಬಂದು ಅವರು ಮಾಡ್ತಿರೋ ಒಂದು ರೀತಿಯಲ್ಲೇ ಇದು ಮಾಡೋದಕ್ಕೋಗಿ ಬೈ ಮಿಸ್ ಆಗಿ ಒಂದು ಬಟ್ಟೆ ಮೇಲೆ ಆ ಬೆಂಕಿನ ಹಾಕ್ಬಿಡುತ್ತೆ. ಅದರಿಂದ ಬೆಂಕಿ ಜಾಸ್ತಿಯಾಗಿ ಅಲ್ಲಿಗೆ ಬಂದಿರೋ ಕಸ್ಟಮರ್ಸ್ ಎಲ್ಲ ಹಿಂದಕ್ಕೆ ಹೊರಟೋಗ್ಬಿಡ್ತಾರೆ. ಇದರಿಂದ ಮ್ಯಾನೇಜರ್ಗೆ ತುಂಬಾ ಕೋಪ ಬಂದು ನಾನಿನ ಈ ಕೆಲಸದಿಂದ ತೆಗೆದು ಬಿಡ್ತಾನೆ. ಇದರಿಂದ ನಾನಿಗೆ ತುಂಬಾ ಕೋಪ ಬಂತು ಲೀಲು ಹತ್ರ ಮಾತಾಡ್ತೀರಾ ಹಾಗೆ ನಾಯಿನ ಹಿಂದ್ಗಡೆ ಕುತ್ತಿಸ್ಕೊಂಡು ಕಾರ್ ಹಾಕೊಂಡು ಅಲ್ಲಿಂದ ಹೊರಟೋಗ್ಬಿಡ್ತಾರೆ. ಇನ್ನೊಂದು ಕಡೆ ಡಂಬೋ ಹಾಗೆ ಸ್ಕಾಟ್ ಮತ್ತೆ ಆ ಕ್ರಿಯೇಚರ್ನ ಹಿಡ್ಕೊಳ್ಳೋದ್ರಲ್ಲಿ ಫೇಲ್ ಆಗ್ತಾರೆ. ನಾನಿ ಫಸ್ಟ್ ಟೈಮ್ ಈ ನಾಯಿನ ಮನೆಗೆ ಕರ್ಕೊಂಡ್ ಬಂದಾಗ ಆ ನಾಯಿ ಮನೆಯಲ್ಲಿರೋ ವಸ್ತುಗಳನ್ನ ನೋಡಿ ತುಂಬಾ ಖುಷಿ ಪಟ್ಟು ಅಲ್ಲಿರೋ ವಸ್ತುಗಳ ಜೊತೆ ಆಟ ಆಡ್ಕೊಂಡು ಹಾಗೆ ಅದನ್ನೆಲ್ಲ ಧ್ವಂಸ ಮಾಡ್ತಿರ್ತಾನೆ. ನಾನಿಗೆ ಇನ್ನ ಕೋಪ ಜಾಸ್ತಿಯಾಗಿ ಲೀಲು ಹತ್ರ ಬಂದು, ಈ ನಾಯಿನ ನೀನೇ ಕಂಟ್ರೋಲ್ ಮಾಡು, ಇದರಿಂದನೇ ನನ್ನ ಕೆಲಸ ಹೋಯ್ತು, ಇವಾಗ ನೆಕ್ಸ್ಟ್ ವೀಕ್ ಒಬ್ಬ ಆಫೀಸರ್ ಬರ್ತಾನಂತೆ, ಅವನಿಗೇನಾದ್ರೂ ಇವಾಗ ನನಗೆ ಜಾಬ್ ಇಲ್ಲ, ಫೈನಾನ್ಷಿಯಲ್ ಪ್ರಾಬ್ಲಮ್ ಅಲ್ಲಿ ಇದೀವಿ ಅಂತ ಗೊತ್ತಾದ್ರೆ ಇನ್ನ ನಮ್ಮಿಬ್ಬರ ಕತೆ ಮುಗೀತು ಅಂತ ಹೇಳಿ ನಾನಿ ರೂಮ್ಗೆ ಹೋಗ್ತಾಳೆ. ಇವರ ಮನೆ ಆಚೆಗಡೆ ಕೋಬ್ರಾ ಈ ಕ್ರಿಯೇಚರ್ನ ಹುಡ್ಕೊಂಡ್ ಬಂದು ಇವರ ಮನೆಯಲ್ಲಿ ಮೈಕ್ಸ್ ನ ಇಟ್ಟಿರ್ತಾನೆ. ಅದರ ಮುಖಾಂತರ ಇವರಿಬ್ರು ಯಾರ ಬಗ್ಗೆ ಮಾತಾಡ್ಕೊಂತ ಇದಾರೆ ಅಂತ ಗೊತ್ತಾಗುತ್ತೆ.
ಅವನ ಟೀಮ್ಗೆ ಇನ್ಫಾರ್ಮ್ ಮಾಡ್ತಾನೆ, ಆ ಆಫೀಸರ್ ಯಾರೋ ತಿಳ್ಕೊಳ್ಳಿ, ಅವನಿಗೆ ರೀಪ್ಲೇಸ್ ಆಗಿ ನಾನೇ ನಾಳೆ ಇವರ ಮನೆಗೆ ಹೋಗ್ತೀನಿ ಅಂತ ಹೇಳ್ತಾನೆ. ಇನ್ನೊಂದು ಕಡೆ ಲೀಲೋ ಈ ನಾಯಿನ ರೂಮ್ಗೆ ಕರ್ಕೊಂಡು ಹೋಗ್ತಾಳೆ. ಆ ರೂಮಲ್ಲಿರೋ ಎಲ್ಲಾ ವಸ್ತುಗಳನ್ನ ಕೆಡ್ಸಾಕ್ತಾ ಇರೋ ಒಂದು ಟೈಮಲ್ಲಿ ಲೀಲು ಡ್ಯಾನ್ಸ್ ಆಡೋವಾಗ ಹಾಕೊಳ್ಳೋ ಒಂದು ಹಾರನ ಎತ್ಕೊಂಡೋಗಿ ಆ ನಾಯಿಗೆ ಹಾಕ್ತಾಳೆ. ಅದು ಸಾಫ್ಟ್ ಆಗಿತ್ತೋ ಏನೋ ಗೊತ್ತಿಲ್ಲ, ಆ ಕ್ರಿಯೇಚರ್ ಅದನ್ನ ಮುಟ್ಕೊಂಡು ತರಳೆ ಕೆಲಸಗಳು ಮಾಡೋದನ್ನ ಬಿಟ್ಟು ಸೈಲೆಂಟ್ ಆಗಿ ಹೋಗ್ಬಿಡುತ್ತೆ. ನಂತರ ಲೀಲು ಒಂದು ಆಲ್ಬಮ್ ನ ಎತ್ಕೊಂಡ್ ಬಂದು ಅವರ ಪೇರೆಂಟ್ಸ್ ಬಗ್ಗೆ, ಅವರು ಚಿಕ್ಕವಾಗಿದ್ದಾಗ ಏನೆಲ್ಲ ಕೆಲಸಗಳು ಮಾಡಿದ್ಲೋ ಇದೆಲ್ಲ ಆ ಕ್ರಿಯೇಚರ್ಗೆ ಎಕ್ಸ್ಪ್ಲೇನ್ ಮಾಡ್ತಾಳೆ. ಇದು ನನ್ನ ಫ್ಯಾಮಿಲಿ, ನಿನ್ನ ಫ್ಯಾಮಿಲಿ ಎಲ್ಲೈತಿ ಅಂತ ಲೀಲು ಆ ಕ್ರಿಯೇಚರ್ ಹತ್ರ ಕೇಳ್ತಾಳೆ. ಆ ಕ್ರಿಯೇಚರ್ ಸಪ್ಪೆ ಮುಖ ಹಾಕೊಂಡು ನನ್ನ ಫ್ಯಾಮಿಲಿ ಇಲ್ಲ ಅನ್ನೋ ಒಂದು ರೀತಿಯಲ್ಲಿ ಎಕ್ಸ್ಪ್ರೆಷನ್ ಕೊಡುತ್ತೆ. ನೆಕ್ಸ್ಟ್ ಡೇ ಮಾರ್ನಿಂಗು ನಾನು ಇನ್ನೊಂದು ಕೆಲಸನ ಹುಡ್ಕೋದಕ್ಕೆ ಹೋಗ್ತಿರೋ ಒಂದು ಟೈಮಲ್ಲಿ ಅವರ ಮನೆಗೆ ಸೋಷಿಯಲ್ ವರ್ಕರ್ನ ಕರ್ಕೊಂಡು ಕೋಬ್ರಾ ಒಬ್ಬ ಆಫೀಸರ್ ಆಗಿ ಇವರ ಮನೆಗೆ ಬರ್ತಾನೆ. ನಾನಿ ಸೋಷಿಯಲ್ ವರ್ಕರ್ ಹತ್ರ ಇನ್ನ 1 ವೀಕ್ ಟೈಮ್ ಐತಲ್ಲ, ನಾನು ಲೀಲೋಗೆ ಹೆಲ್ತ್ ಇನ್ಸೂರೆನ್ಸ್ ನ ತಗೊಂತೀನಿ ಅಂತ ಮಾತಾಡ್ತಿರುವಾಗ ಕೋಬ್ರಾ ಲೀಲೋ ಹತ್ರ ಬಂದು ಮಾತಾಡ್ತಿರುವಾಗ್ಲೇ ಆ ಕ್ರಿಯೇಚರ್ಗೆ ಸಂಬಂಧಪಟ್ಟಿರೋ ಒಂದು ಹೇರ್ನ ಕಿತ್ಕೊಂತಾನೆ ಟೆಸ್ಟ್ ಮಾಡೋದಕ್ಕಂತ. ನಂತರ ನಾನಿ ಇವರಿಬ್ಬರನ್ನ ಕರ್ಕೊಂಡು ಹೊಸ ಕೆಲ್ಸನ ಹುಡ್ಕೋದಕ್ಕೆ ಹೋಟೆಲ್ಸ್ಗಂತ ಹೋಗ್ತಾಳೆ. ತುಂಬಾ ಹೋಟೆಲ್ಸ್ಗೆ ಹೋಗ್ತಾಳೆ. ಆಲ್ಮೋಸ್ಟ್ ಸೆಲೆಕ್ಟ್ ಆಗಿ ಇನ್ನ ನಾಳೆಯಿಂದ ಜಾಯಿನ್ ಆಗ್ಬೇಕು. ಸರಿಯಾಗಿ ಅದೇ ಟೈಮ್ಗೆ ಮ್ಯಾನೇಜರ್ ಇವರಿಬ್ಬರ ಕಡೆ ನೋಡ್ಬಿಟ್ಟು ಇವರಿಬ್ರು ಮಾಡೋ ಒಂದು ತರಳೆನ ನೋಡಿ ಯಾರೂನು ಕೂಡ ನಾನಿಗೆ ಕೆಲಸ ಕೊಡೋದಿಲ್ಲ. ಹೀಗೆ 4-5 ದಿನ ಕಳೆಯುತ್ತೆ. ಲಾಸ್ಟ್ಗೆ ನಾನು ಇವಾಗ ನಾನು ಏನಪ್ಪಾ ಮಾಡೋದು ಅಂತ ಆಲೋಚನೆ ಮಾಡ್ಕೊಂಡು ಒಂದತ್ರ ಕುತ್ಕೊಂಡಿರೋವಾಗ ಈ ಕ್ರಿಯೇಚರ್ ಒಂದು ಪಾಂಪ್ಲೆಟ್ ನ ಎತ್ಕೊಂಡ್ ಬಂದು ನಾನಿ ಕೈಗೆ ಕೊಡುತ್ತೆ. ಆವಾಗ ನಾನಿ ರಿಯಲೈಸ್ ಆಗ್ತಾಳೆ, ನಾನು ಬೇರೆ ಕೆಲಸ ಯಾಕೆ ಮಾಡ್ಬೇಕು, ನನಗೆ ಬಂದಿರೋ ಸರ್ಫಿಂಗ್ ಕೆಲಸನೇ ಮಾಡ್ಬೋದಲ್ಲ ಅಂತ ಕೆಲ್ಸನ ಶುರು ಮಾಡ್ತಾಳೆ. ಸಮುದ್ರದಲ್ಲಿ ಯಾರಿಗೆ ಸರ್ಫಿಂಗ್ ಕರೆಕ್ಟ್ ಆಗಿ ಮಾಡೋದಕ್ಕೆ ಬರೋದಿಲ್ವೋ ಅವ್ರಿಗೆ ಹೇಗ್ ಮಾಡ್ಬೇಕು ಅಂತ ಅವ್ರಿಗೆ ಟೀಚ್ ಮಾಡ್ತಿರ್ತಾಳೆ. ಇನ್ನೊಂದು ಕಡೆ ಈ ಕ್ರಿಯೇಚರ್ಗೆ ಗೊತ್ತು, ನಾನು ಸಮುದ್ರಕ್ಕೆ ಹೋದ್ರೆ ನನ್ ಕತೆ ಮುಗ್ದೋಗ್ಬಿಡುತ್ತೆ ಅಂತ. ಅದಕ್ಕೆ ಇದು ಸಮುದ್ರಕ್ಕೆ ಹೋಗ್ದಿರ ಸಮುದ್ರದ ದಡದಲ್ಲೇ ಆಟ ಆಡ್ಕೊಂಡು ಕಾಲನ ಕಳೀತಾ ಇರುತ್ತೆ. ಈ ಕ್ರಿಯೇಚರ್ಗೆ ಹಾಗೆ ಲೀಲುಗೆ ಗೊತ್ತಾಗ್ದಿರ ಕೋಬ್ರಾ ಈ ಕ್ರಿಯೇಚರ್ ಯಾವ ಪ್ಲೇಸ್ಗೆ ಹೋದ್ರೆ ಆ ಪ್ಲೇಸ್ಗೆ ಹೋಗಿ ಕೋಬ್ರಾ ಇದನ್ನ ಫಾಲೋ ಮಾಡ್ಕೊಂಡು ಅದನ್ನ ಅಬ್ಸರ್ವ್ ಮಾಡ್ತಿರ್ತಾನೆ. ಹೀಗೆ ಒಂದು ದಿನ ಈ ಕ್ರಿಯೇಚರ್ ನದಿ ದಡದಲ್ಲಿ ಆಟ ಆಡ್ತಿರೋ ಒಂದು ಟೈಮಲ್ಲಿ ಸಮುದ್ರದಲ್ಲಿ ಯಾರೋ ಸರ್ಫಿಂಗ್ ಮಾಡ್ತಿರುವಾಗ ಆ ಸರ್ಫಿಂಗ್ ಬೋರ್ಡ್ ಮುಂದೆ ಒಂದು ನಾಯಿ ನಿಂತ್ಕೊಂಡಿರೋದನ್ನ ಈ ಕ್ರಿಯೇಚರ್ ನೋಡಿ ತುಂಬಾ ಖುಷಿ ಪಡುತ್ತೆ. ನಾನು ಅದೇ ತರ ಮಾಡ್ಬೇಕು ಅಂತ ಸರ್ಫಿಂಗ್ ಬೋರ್ಡ್ ನ ಎತ್ಕೊಂಡ್ ಬಂದು ನಮ್ಮ ಲೀಲುಗೆ ಕೊಡುತ್ತೆ, ನಾನು ಸಮುದ್ರದಲ್ಲಿ ಆಡ್ಬೇಕು ಅಂತ. ಲೀಲು ಹಾಗೆ ಈ ಕ್ರಿಯೇಚರ್ ಅವ್ರ ಅಕ್ಕ ಸಹಾಯದಿಂದ ಸಮುದ್ರದಲ್ಲಿ ಸರ್ಫಿಂಗ್ ಮಾಡ್ತಿರೋ ಒಂದು ಟೈಮಲ್ಲಿ ಈ ಕ್ರಿಯೇಚರ್ ನ ಹಿಡ್ಕೊಳ್ಳೋದಕ್ಕೆ ಡಂಬೋ ಹಾಗೆ ಸ್ಕಾಟ್ ಇಬ್ರು ಬರ್ತಾರೆ. ಈ ಕ್ರಿಯೇಚರ್ ಇವರಿಬ್ಬರಿಂದ ತಪ್ಸ್ಕೋಬೇಕು ಅನ್ನೋ ಒಂದು ಆತುರದಲ್ಲಿ ಲೀಲುನ ಸಮುದ್ರಕ್ಕೆ ಬೀಳ್ಸ್ಬಿಡುತ್ತೆ. ಆಕ್ಚುಲಿ ಹೇಳ್ಬೇಕಂದ್ರೆ ಲೀಲುಗೆ ಸಮುದ್ರದಲ್ಲಿ ಸ್ವಿಮ್ಮಿಂಗ್ ಮಾಡೋದು ಬರುತ್ತೆ, ಆದ್ರೆ ಈ ಕ್ರಿಯೇಚರ್ಗೆ ನೀರಂದ್ರೆ ಆಗೋದಿಲ್ವಲ್ಲ, ಅದು ಈ ನೀರಿಂದ ತಪ್ಸ್ಕೋಬೇಕು ಅಂತ ಲೀಲು ಮೇಲೆ ಕಾಲಿಟ್ಟು ಲೀಲುನ ಸಮುದ್ರಕ್ಕೆ ತಳ್ಳಿಬಿಡುತ್ತೆ. ನಾನಿ ತಂಗಿನ ಕಾಪಾಡ್ಕೋಬೇಕು ಅಂತ ಸಮುದ್ರಕ್ಕೆ ಜಂಪ್ ಮಾಡಿ ತುಂಬಾ ಕಷ್ಟಪಟ್ಟು ಲಾಸ್ಟ್ಗೆ ಲೀಲುನ ಸಮುದ್ರದಿಂದ ಆಚೆಗಡೆಗೆ ಎತ್ಕೊಂಡ್ ಬರ್ತಾಳೆ. ಲೀಲುಗೆ ಉಸಿರಾಡ್ತಿರೋದಿಲ್ಲ. ಎಲ್ಲರೂ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ಬೇಕು ಅಂತ ತುಂಬಾ ಬಾಧೆ ಪಡ್ತಿರುವಾಗ ಈ ಕ್ರಿಯೇಚರ್ ಕೂಡ ನನ್ನ ಪ್ರಾಣ ಉಳಿಸ್ಕೊಳ್ಳೋದಕ್ಕೆ ಹೋಗಿ ನನ್ನನ್ನ ಕಾಪಾಡಿರೋ ಈ ಹುಡುಗಿನ ಸಾಯ್ಸಕ್ಕೋ ಸ್ಟೇಜ್ಗೆ ಬಂದ್ಬಿಟ್ನಲ್ಲ ಅಂತ ಬಾಧೆ ಪಡುತ್ತೆ. ಇನ್ನೊಂದು ಕಡೆ ಈ ಕ್ರಿಯೇಚರ್ನ ಕೋಬ್ರಾ ಅಬ್ಸರ್ವ್ ಮಾಡ್ತಿರ್ತಾನೆ. ಯಾರೋ ಇಬ್ಬರು ವ್ಯಕ್ತಿಗಳು ಈ ಕ್ರಿಯೇಚರ್ನ ಹಿಡ್ಕೋಬೇಕು ಅಂತ ನೋಡ್ತಿದ್ದಾರೆ, ಅವ್ರು ಯಾರು ಅಂತ ಫಸ್ಟ್ ಚೆಕ್ ಮಾಡಿ ಅಂತ ಅವನ ಟೀಮ್ಗೆ ಇನ್ಫಾರ್ಮ್ ಮಾಡ್ತಾನೆ. ನಂತರ ನಾನಿ ಅವರ ತಂಗಿನ ಕರ್ಕೊಂಡು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಎಲ್ಲ ಕೊಟ್ಟಿದ್ದಾದ್ಮೇಲೆ ಒಬ್ಬ ಡಾಕ್ಟರ್ ನಾನಿ ಹತ್ರ ಬಂದು, ಲೀಲುಗೆ ಏನೂ ಆಗಿಲ್ಲ, ಭಯ ಪಡೋದಕ್ಕೆ ಹೋಗ್ಬೇಡಿ. ಇನ್ಸೂರೆನ್ಸ್ಗೆ ಸಂಬಂಧಪಟ್ಟಿರೋ ಡಾಕ್ಯುಮೆಂಟ್ಸ್ ಏನಾದರೂ ಇದ್ರೆ ರಿಸೆಪ್ಷನ್ ಹತ್ರ ಎತ್ಕೊಂಡೋಗಿ ಅದನ್ನ ಚೆಕ್ ಮಾಡಿ ಬಿಲ್ನ ನಿಮ್ಗೆ ಕೊಡ್ತಾರೆ ಅಂತ ಡಾಕ್ಟರ್ ಹೇಳಿ ಅಲ್ಲಿಂದ ಹೋಗ್ತಾಳೆ. ನಿಜ ಹೇಳ್ಬೇಕಂದ್ರೆ ಲೀಲುಗೆ ಯಾವುದೇ ತರಹಂತ ಇನ್ಸೂರೆನ್ಸ್ ನಾನಿ ಮಾಡ್ಸಿರೋದಿಲ್ಲ. ಆಸ್ಪತ್ರೆ ಬಿಲ್ ಕಟ್ಟೋದಕ್ಕೂ ನಾನಿ ಹತ್ರ ಇವಾಗ 1 ರೂಪಾಯಿನೂ ಕೂಡ ಇರೋದಿಲ್ಲ. ಇವಾಗ ನಾನು ಆಸ್ಪತ್ರೆ ಬಿಲ್ ಹೇಗಪ್ಪ ಕಟ್ಟೋದು ಅಂತ ಆಲೋಚನೆ ಮಾಡ್ತಿರುವಾಗ ಸರಿಯಾಗಿ ಅದೇ ಟೀಮ್ಗೆ ಸೋಷಿಯಲ್ ವರ್ಕರ್ ಅಲ್ಲಿಗೆ ಬಂದು ಇದೆಲ್ಲ ಪ್ರಾಬ್ಲಮ್ಸ್ಗೆ ನನ್ನ ಹತ್ರ ಒಂದು ಸೊಲ್ಯೂಷನ್ ಐತೆ, ಬಟ್ ಅದ್ ನಿನಗೆ ಕಷ್ಟ ಅನ್ಸ್ಬೋದು ಅಂತ ಹೇಳ್ತಾಳೆ. ಅದೇನು ಅಂತ ನಾನೇ ಕೇಳಿದಾಗ ನೀನು ಲೀಲುಗೆ ಗಾರ್ಡಿಯನ್ಶಿಪ್ ನ ಬಿಟ್ಕೊಡ್ಬೇಕಾಗುತ್ತೆ, ಆವಾಗ ಬೇರೆಯವರು ಲೀಲುನ ಅಡಾಪ್ಟೆಡ್ ಮಾಡ್ಕೊಂಡು ಆಸ್ಪತ್ರೆ ಬಿಲ್ಸ್ ಎಲ್ಲ ಅವರೇ ಪೇ ಮಾಡ್ತಾರೆ ಅಂತ ಹೇಳ್ತಾಳೆ. ನಾನಿಗೆ ಇವಾಗ ಬೇರೆ ದಾರಿ ಇರೋದಿಲ್ಲ. ಆ ಹುಡುಗಿ ಹತ್ರ ಆಸ್ಪತ್ರೆ ಬಿಲ್ ಕಟ್ಟೋದಕ್ಕೆ 1 ರೂಪಾಯಿನೂ ಕೂಡ ಇಲ್ಲ. ಅದಕ್ಕೆ ಇದಕ್ಕೆ ಒಪ್ಕೊಂತಾಳೆ. ಇನ್ನೊಂದು ಕಡೆ ಡಂಬೋ ಹಾಗೆ ಸ್ಕಾಟ್ ಇವರಿಬ್ರು ಹೋಟೆಲ್ ಅಲ್ಲಿ ಮಲ್ಕೊಂಡಿರುವಾಗ ಏಲಿಯನ್ ಆಂಟಿ ಇವರಿಬ್ರಿಗೂ ಕಾಲ್ ಮಾಡಿ, ಡಂಬೋ ನಿನಗೆ ಕೊಟ್ಟಿರೋ ಟೈಮು ಆಗೋಗ್ಬಿಡ್ತು, ಸ್ಕಾಟ್ ನೀನು ಡಂಬುನ ಅರೆಸ್ಟ್ ಮಾಡಿ ನಮ್ಮ ಗ್ರಹಕ್ಕೆ ಕರ್ಕೊಂಡ್ ಬಾ, ನಾನೇ ಆ ಕ್ರಿಯೇಚರ್ನ ಹಿಡ್ಕೊಳ್ಳೋದಕ್ಕೆ ನಮ್ಮ ಸೈನ್ಯ ಹಾಕೊಂಡ್ ಬರ್ತೀನಿ ಅಂತ ಹೇಳ್ತಾಳೆ. ಸ್ಕಾಟ್ ಡಂಬುನ ಅರೆಸ್ಟ್ ಮಾಡೋದಕ್ಕೆ ಹೋಗ್ತಿರೋ ಒಂದು ಟೈಮಲ್ಲಿ ಡಂಬು ಸ್ವಲ್ಪ ಡಿಫ್ರೆಂಟ್ ಆಗಿ ಬಿಹೇವ್ ಮಾಡ್ತಾನೆ. ಆ ಕ್ರಿಯೇಚರ್ನ ಕ್ರಿಯೇಟ್ ಮಾಡಿದ್ದೆ ನಾನು, ಅದು ನನಗೆ ಸ್ವಂತ, ಅದನ್ನ ಹಿಡ್ಕೊಳ್ಳೋದು ನಾನೇ, ನಾನೇ ಅದನ್ನ ಹಿಡ್ಕೊಂಡ್ ಬರ್ತೀನಿ ಅಂತ ಸ್ಕಾಟ್ನ ಒಂದು ಪೋರ್ಟಲ್ ಓಪನ್ ಮಾಡಿ ಒಂದತ್ರ ಸಿಕ್ಕಾಕ್ಸ್ಬಿಟ್ಟು ಡಂಬು ಆ ಕ್ರಿಯೇಚರ್ನ ಹಿಡ್ಕೊಳ್ಳೋದಕ್ಕೆ ಹೋಗ್ತಾನೆ. ರಾತ್ರಿ ಆಗುತ್ತೆ. ನಾನೇ ಅವರ ಮನೆಯಲ್ಲಿ ತಂಗಿನ ಮಾತಾಡ್ಸೋದಕ್ಕೆ ಹೋಗ್ತಾಳೆ. ನೋಡಮ್ಮ, ಈ ನಾಯಿ ನಮ್ಮ ಮನೆಗೆ ಬಂದ್ಮೇಲೆ ನಮ್ಗೆ ಕಷ್ಟಗಳು ಜಾಸ್ತಿ ಆದ್ವು. ನಿನಗೆ ನೆನಪೈತಾ ನಮ್ಮ ತಂದೆ ತಾಯಿ ಇದ್ದಾಗ ನಾನೊಂದು ಬೇರೆ ಐಲ್ಯಾಂಡ್ ಅಲ್ಲಿ ಇದ್ದೆ, ನಿನ್ನ ಅಷ್ಟೊಂದು ಮಾತಾಡಿಸ್ತಿರ್ಲಿಲ್ಲ, ಬಟ್ ನಾವು ಫೋನ್ ಕಾಲಲ್ಲಿ ಮಾತಾಡ್ತಿದ್ವಿ. ಇವಾಗೂ ಅದೇ ರೀತಿ ಆಗ್ಬೋದು ಅಂತ ಫುಲ್ ಸೆಂಟೆನ್ಸ್ ಕಂಪ್ಲೀಟ್ ಮಾಡ್ತಿರೋ ತುಂಬಾ ಬಾಧೆ ಪಟ್ಕೊಂಡು ಅಲ್ಲಿಂದ ಹೊರಟೋಗ್ಬಿಡ್ತಾಳೆ. ನಾನೇ ಅವರ ತಂಗಿ ಹತ್ರ ಬಂದು ಮಾತಾಡಿರೋ ಎಲ್ಲಾ ಮಾತುಗಳು ಈ ಕ್ರಿಯೇಚರು ಒಂದತ್ರ ನಿಂತ್ಕೊಂಡು ಕೇಳಿಸ್ಕೊಂಡ್ಬಿಟ್ಟಿರುತ್ತೆ. ನಾನೇ ಆಚೆಗಡೆ ಕುತ್ಕೊಂಡಿರೋವಾಗ ಲೀಲು ಅವ್ರ ಅಕ್ಕ ಹತ್ರಕ್ಕೆ ಬಂದ್ಬಿಟ್ಟು, ನಾನು ಇನ್ಮೇಲೆ ತರಳೆ ಕೆಲ್ಸಗಳು ಮಾಡೋದಕ್ಕೆ ಹೋಗಲ್ಲ, ನಿನಗೆ ಯಾವುದೇ ರೀತಿ ತೊಂದರೆ ಕೊಡೋದಕ್ಕೆ ಹೋಗಲ್ಲ ಅಕ್ಕ ಅಂತ ಬಾಧೆ ಪಡ್ತಿರ್ತಾಳೆ. ಸರಿಯಾಗಿ ಅದೇ ಟೈಮ್ಗೆ ಇನ್ನೊಂದು ಕಡೆ ಈ ಕ್ರಿಯೇಚರ್ ಕೂಡ ಒಂದು ಫ್ಯಾಮಿಲಿ ನನ್ನಿಂದಾನೇ ಒಡೆದೋಗ್ಬಿಡ್ತೈತೆ ಅಂತ ತುಂಬಾ ಬಾಧೆಯಿಂದ ಅನಿಮಲ್ಸ್ ಇರ್ತಾವಲ್ಲ ಅದೇ ಪ್ಲೇಸ್ ಅಲ್ಲಿ ಹೋಗಿ ಅದು ತಪ್ಸ್ಕೊಂಡಿರೋ ಒಂದು ಬೋನ್ ಒಳಗಡೆಗೆ ಹೋಗಿ ಕುತ್ಕೊಳ್ಳುತ್ತೆ. ಬೆಳಗ್ಗೆ ಆಗುತ್ತೆ. ಕೋಬ್ರಾ ಹಾಗೆ ಸೋಷಿಯಲ್ ವರ್ಕರ್ ಇಬ್ರು ಕೂಡ ಲೀಲುನ ಇಲ್ಲಿಂದ ಕರ್ಕೊಂಡು ಹೋಗೋದಕ್ಕಂತ ಬರ್ತಾರೆ. ನಾನಿಗೆ ಇಷ್ಟ ಇರೋದಿಲ್ಲ ಲೀಲುನ ಬಿಟ್ಕೊಡೋದಕ್ಕೆ, ಆದ್ರೆ ಹಣೆ ಬರಹ ಏನು ಮಾಡೋದಕ್ಕಾಗಲ್ವಲ್ಲ, ಆ ಹುಡುಗಿನ ಬಿಟ್ಕೊಡ್ಲೇಬೇಕು. ನಾನಿ ತಂಗಿ ಇರೋ ಒಂದು ರೂಮ್ ಒಳಗಡೆಗೆ ಹೋಗಿ ಚೆಕ್ ಮಾಡಿದಾಗ ಅಲ್ಲಿ ತಂಗಿ ಇರೋದಿಲ್ಲ. ನನ್ನ ತಂಗಿ ಇಲ್ಲೇ ಪಕ್ಕದ ಮನೆಗೆ ಹೋಗಿರ್ಬೋದು ಅಂತ ಚೆಕ್ ಮಾಡೋದಕ್ಕಂತ ಹೋಗ್ತಾಳೆ. ಆದ್ರೆ ಲೀಲು ಈ ಕ್ರಿಯೇಚರ್ನ ಹುಡ್ಕೊಂಡು ಹೋಗಿರ್ತಾಳೆ. ನಾನು ಸ್ಟಿಚ್ನ ಎತ್ಕೊಂಡ್ ಬಂದಿದ್ದು ಅನಿಮಲ್ ಶೆಲ್ಟರ್ ಇಂದ ಅಲ್ವಾ, ಅಲ್ಲಿಗೆ ಹೋಗಿರ್ಬೋದು ಅಂತ ಲೀಲು ಆ ಪ್ಲೇಸ್ ಹತ್ರ ಬಂದು ಚೆಕ್ ಮಾಡಿದಾಗ ಬೋನಲ್ಲಿ ಆ ಕ್ರಿಯೇಚರ್ ಕೂತ್ಕೊಂಡಿರುತ್ತೆ. ಆ ಕ್ರಿಯೇಚರ್ ಹತ್ರ ಬಂದು ನನ್ನನ್ನ ಬಿಟ್ಟು ನೀನು ಹೊರಟೋಗ್ಬಿಡ್ತಾ ಇದೀಯ ಅಂತ ಬಾಧೆ ಪಟ್ಕೊಂಡು ಕೇಳಿದಾಗ ಫಸ್ಟ್ ಟೈಮ್ ಆ ಕ್ರಿಯೇಚರ್ ಫುಲ್ ಆಗಿ ಮಾತಾಡುತ್ತೆ. ನಾನ್ ಮಾಡಿರೋ ಒಂದು ತಪ್ಪಿಂದ ನೀನು ನಿನ್ನ ಫ್ಯಾಮಿಲಿನ ಬಿಟ್ಟು ಹೋಗ್ಬೇಕಾಗಿರೋ ಒಂದು ಸಿಚುವೇಶನ್ ಬಂದೈತೆ, ನನ್ನನ್ನ ಕ್ಷಮಿಸು ಅಂತ ಕೇಳುತ್ತೆ. ಒಂದು ಫ್ಯಾಮಿಲಿಯಲ್ಲಿ ತಪ್ಪುಗಳು ನಡೆಯೋದು ಸಹಜನೇ, ಅದನ್ನ ಸರಿಪಡಿಸಿಕೊಂಡು ಎಲ್ಲರೂ ಸಂತೋಷದಿಂದ ಬದುಕೋದೆ ಜೀವನ ಅಂತ ಹೇಳಿ ಆ ಕ್ರಿಯೇಚರ್ನ ಕನ್ವಿನ್ಸ್ ಮಾಡಿ ಮನೆಗೆ ಕರ್ಕೊಂಡ್ ಬರ್ತಾಳೆ. ಅವ್ರ ಅಕ್ಕ ಹತ್ರ ಮಾತಾಡ್ಬೇಕು ಅಂತ. ಆದ್ರೆ ನಾನು ಈ ಹುಡುಗಿಗೋಸ್ಕರ ಕಾಡಲ್ಲಿ ಹುಡುಕಾಡ್ತಾ ಇರ್ತಾಳೆ. ಸರಿಯಾಗಿ ಅದೇ ಟೈಮ್ಗೆ ಈ ಕ್ರಿಯೇಚರ್ನ ಹಿಡ್ಕೊಳ್ಳೋದಕ್ಕೆ ಡಂಬುನು ಕೂಡ ಬರ್ತಾನೆ. 6 to 6 creature ಹಾಗೆ ಡಂಬು ಇವರಿಬ್ಬರ ನಡುವೆ ನೆಕ್ಸ್ಟ್ ಲೆವೆಲ್ ಫೈಟಿಂಗ್ ಅನ್ನೋದು ನಡೆಯುತ್ತೆ. ಇವರಿಬ್ಬರ ಮಧ್ಯೆ ನಡೆದಿರೋ ಒಂದು ಫೈಟಿಂಗ್ ಅಲ್ಲಿ ಅವರ ಮನೆ ನಾಶ ಆಗುತ್ತೆ. ಡಂಬು ಲಾಸ್ಟ್ಗೆ ಈ ಕ್ರಿಯೇಚರ್ ಹತ್ರ ಎಮೋಷನಲ್ ಡ್ಯಾಮೇಜ್ ಮಾಡುತ್ತೆ. ನೀನೇನಾದ್ರೂ ಇವಾಗ ನನ್ನ ಜೊತೆ ನಮ್ಮ ಗ್ರಹಕ್ಕೆ ಬರ್ಲಿಲ್ಲ ಅಂದ್ರೆ ಇವರ ಫ್ಯಾಮಿಲಿ ಸತ್ತೋಗಬಹುದು. ಆಕ್ಚುಲಿ ಹೇಳ್ಬೇಕಂದ್ರೆ ನಿನ್ನಿಂದ ಈವಾಗ್ಲೇ ಇವರ ಫ್ಯಾಮಿಲಿ ಒಡೆದೋಗ್ಬಿಟ್ಟೈತೆ ಅಂತ ಹೇಳೋದ್ರಿಂದ ಆ ಕ್ರಿಯೇಚರ್ ಎಮೋಷನಲ್ ಫೀಲ್ ಆಗಿ ನನ್ನಿಂದ ಇವ್ರಿಗೆ ಏನೂ ಪ್ರಾಬ್ಲಮ್ ಉಂಟಾಗಬಾರ್ದು ಅಂತ ಡಂಬುಗೆ ಸರೆಂಡರ್ ಆಗುತ್ತೆ. ಆ ಕ್ರಿಯೇಚರ್ ಒಂದು ಶಿಪ್ ಅಲ್ಲಿ ಕೂತ್ಕೊಂಡು ಹೊರಟೋಗ್ತಾ ಇರುವಾಗ ಇವರ ಮನೆ ಬಿದ್ದೋಗೋ ಒಂದು ಸ್ಟೇಜ್ ಅಲ್ಲಿ ಇರುತ್ತೆ. ಆ ಚಿಕ್ಕ ಹುಡುಗಿ ಮೇಲೆ ಆ ಮನೆ ಬಿದ್ದೋಗ್ಬಿಡುತ್ತೆ. ಇವರ ಮನೆ ಎಲ್ಲ ಸುಟ್ಟೋಗಿ ಹೊಗೆ ತುಂಬಿಕೊಂಡಿರುವಾಗ ನಾನಿ ಸೋಷಿಯಲ್ ವರ್ಕರ್ ಹಾಗೆ ಕೋಬ್ರಾ ಇವರು ಮೂವರನ್ನು ಅಲ್ಲಿಗೆ ಬಂದು ಲೀಲುಗೆ ಏನಾಯ್ತು ಅಂತ ಹುಡುಕಾಡ್ತಿರೋ ಒಂದು ಟೈಮ್ ಅಲ್ಲಿ ಸ್ಕಾಟ್ ಮನೆ ಬಿದ್ದೋಗಿರುತ್ತಲ್ವಾ, ಅದ್ರ ಒಳಗಡೆಯಿಂದ ಎದ್ದು ಬರ್ತಾನೆ. ಇವಾಗ ನಮ್ಗೆ ಗೊತ್ತಾಗುತ್ತೆ ಆ ಮನೆ ಆ ಹುಡುಗಿ ಮೇಲೆ ಬಿದ್ದೋಗ್ತಾ ಇರೋ ಒಂದು ಟೈಮಲ್ಲಿ ಲಾಸ್ಟ್ ಅಲ್ಲಿ ಸ್ಕಾಟ್ ಬಂದು ಆ ಹುಡುಗಿನ ಕಾಪಾಡಿ ಶಿಪ್ ಒಳಗಡೆಗೆ ಕಳ್ಸಿರ್ತಾನೆ ಅಂತ. ಅಲ್ಲಿರೋರೆಲ್ಲ ಏಲಿಯನ್ನ ನೋಡಿ ಭಯ ಪಡ್ತಿರುವಾಗ ಸ್ಕಾಟ್ ಮಾನವ ರೂಪಕ್ಕೆ ಬರ್ತಾನೆ. ಸರಿಯಾಗಿ ಅದೇ ಟೈಮ್ಗೆ ಕೋಬ್ರಾ ನಾನೊಬ್ಬ ಪೊಲೀಸ್ ಆಫೀಸರ್ ಅಂತ ಹೇಳಿ ಕೋಬ್ರಾ ಅವನನ್ನ ಅರೆಸ್ಟ್ ಮಾಡಿ ಜೈಲಿಗೆ ಕರ್ಕೊಂಡು ಹೋಗ್ತಿರುವಾಗ ನಾನಿ ಕೋಬ್ರಾ ಹತ್ರ ಬಂದು ಅವನನ್ನ ಕನ್ವಿನ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತಾಳೆ. ನನ್ನ ತಂಗಿ ಇವಾಗ ಎಲ್ಲಿದ್ದಾಳೆ ಅಂತ ಅವನಿಗೆ ಮಾತ್ರನೇ ಗೊತ್ತು, ಅವನು ಇವಾಗ ನಮ್ಗೆ ಹೆಲ್ಪ್ ಮಾಡ್ತಾನೆ, ಪ್ಲೀಸ್ ನಮ್ಗೆ ಸಹಾಯ ಮಾಡಿ ಅಂತ ಕೋಬ್ರಾ ಆಫೀಸರ್ ಹತ್ರ ಕೇಳ್ಕೊಂತಾಳೆ. ಆಕ್ಚುಲಿ ಹೇಳ್ಬೇಕಂದ್ರೆ ಇನ್ನೊಂದ್ ಕಡೆ ಸ್ಕಾಟ್ಗೆ ಮನುಷ್ಯರಂದ್ರೆ ಇಷ್ಟ, ಅವ್ರಿಗೆ ಸಹಾಯ ಮಾಡೋದಕ್ಕೆ ರೆಡಿಯಾಗಿರ್ತಾನೆ. ನಾನಿ ರಿಕ್ವೆಸ್ಟ್ ಮಾಡೋದ್ರಿಂದ ಕೋಬ್ರಾ ಹಾಗೆ ಸ್ಕಾಟ್ ಇಬ್ರು ಕನ್ವಿನ್ಸ್ ಆಗಿ ಎಲ್ಲರೂ ಕಾರಲ್ಲಿ ಕುತ್ಕೊಂಡು ಶಿಪ್ ಇರೋ ಕಡೆಗೆ ಕಾರ್ನ ಹಾಕೊಂಡು ಹೋಗ್ತಾರೆ. ಇವಾಗ ಸೀನು ಸ್ಪೇಸ್ ಶಿಪ್ ಅಲ್ಲಿ ಓಪನ್ ಆಗುತ್ತೆ. ಡಂಬೋ 6 to 6 creature ನ ಒಂದ್ರಲ್ಲಿ ಬಂದಿಯಾಗಿ ಮಾಡಿರ್ತಾನೆ. ಇವಾಗ ನಮ್ಗೆ ಡಂಬುನ ಅಸಲಿ ರೂಪ ಗೊತ್ತಾಗುತ್ತೆ. ಆಕ್ಚುಲಿ ನಾವೇನ್ ಅನ್ಕೊಂಡಿರ್ತೀವಿ ಅಂದ್ರೆ ಏಲಿಯನ್ ಆಂಟಿ ಹೇಳಿರೋದ್ರಿಂದಾನೇ ಇವನು ಈ ಕ್ರಿಯೇಚರ್ನ ಹಿಡ್ಕೊಳ್ಳೋದಕ್ಕೆ ಭೂಮಿಗೆ ಬಂದಿದ್ದಾನೆ ಅಂತ. ಆದ್ರೆ ಅದು ತಪ್ಪು. ಡಂಬು ಈ ಕ್ರಿಯೇಚರ್ನ ಯೂಸ್ ಮಾಡ್ಕೊಂಡು ಅವರ ಗ್ರಹನ ನಾಶ ಮಾಡಿ ಇವನ ಕಂಟ್ರೋಲ್ಗೆ ತಗೋಬೇಕು ಅಂತ ಅನ್ಕೊಂಡಿರ್ತಾನೆ. ಇದೇ ಒಂದು ರೀಸನ್ಗೆ ಇಂತ ಭಯಂಕರವಾಗಿರೋ ಒಂದು ಕ್ರಿಯೇಚರ್ನ ಕ್ರಿಯೇಟ್ ಮಾಡಿದ್ದಾನೆ ಅಂತ ನಮ್ಗೆ ಗೊತ್ತಾಗುತ್ತೆ. ಸರಿಯಾಗಿ ಅದೇ ಟೈಮ್ಗೆ ಡಂಬುಗೆ ಗೊತ್ತಾಗ್ದಿರಾ ಲೀಲುನು ಕೂಡ ಅದೇ ಶಿಪ್ಪಲ್ಲಿ ಇರ್ತಾಳಲ್ವಾ, ಡಂಬುಗೆ ಗೊತ್ತಾಗ್ದಿರಾ ನಿಧಾನವಾಗಿ ಹೋಗಿ ಈ ಕ್ರಿಯೇಚರ್ನ ಬಂದಿಯಾಗಿ ಮಾಡಿರೋ ಒಂದು ಬಾಕ್ಸ್ ಇಂದ ಅದನ್ನ ತಪ್ಪಿಸ್ಬಿಡ್ತಾಳೆ. 6 to 6 ಆ ಬೋನಿಂದ ತಪ್ಪಿಸ್ಕೊಂಡು ಇವನ್ ಮೇಲೆ ಅಟ್ಯಾಕ್ ಮಾಡಿ ಆ ಶಿಪ್ ನ ನಾಶ ಮಾಡಕ್ ಬಿಡ್ತಾನೆ. ಇದರಿಂದ ಆ ಶಿಪ್ ಕಂಟ್ರೋಲ್ ಮಿಸ್ ಆಗಿ ಒಂದು ಸಮುದ್ರದಲ್ಲಿ ಬಂದು ಬೀಳುತ್ತೆ. ಆ ಕ್ರಿಯೇಚರ್ ನೀರಿಂದ ಆಚೆಗಡೆಗೆ ಬಂದು ಲೀಲು ಲೀಲು ಅಂತ ಕರೀತಿರುವಾಗ ಆವಾಗ ಆ ಕ್ರಿಯೇಚರ್ಗೆ ಗೊತ್ತಾಗುತ್ತೆ ಲೀಲು ಸಮುದ್ರದಲ್ಲಿ ಬಿದ್ದೋಗ್ಬಿಟ್ಟಿದ್ದಾಳೆ, ಆ ಹುಡುಗಿ ಮೇಲೆಗೆ ಬರೋದಕ್ಕಾಗದೆ ಆ ಹುಡುಗಿ ಮೇಲೆ ಒಂದು ತೂಕವಾದ ವಸ್ತು ಬಿದ್ದೈತೆ ಅಂತ. ಆ ಕ್ರಿಯೇಚರ್ಗೆ ಗೊತ್ತು ನಾನು ನೀರೊಳಗಡೆಗೆ ಹೋದ್ರೆ ಸತ್ತೋಗ್ಬಿಡ್ತೀನಿ ಅಂತ, ನಾನು ಸತ್ತೋದ್ರೂ ಪರವಾಗಿಲ್ಲ ಲೀಲುನ ಕಾಪಾಡಬೇಕು ಅಂತ ಧೈರ್ಯ ತಗೊಂಡು ನೀರೊಳಗಡೆಗೆ ಹೋಗಿ ಆ ಹುಡುಗಿ ಮೇಲೆ ಬಿದ್ದಿರೋ ಒಂದು ವಸ್ತುನ ತುಂಬಾ ಕಷ್ಟಪಟ್ಟು ಎತ್ತುತ್ತಾನೆ. ಇದರಿಂದ ಲೀಲು ತಪ್ಸ್ಕೊಂಡು ಆ ಹುಡುಗಿ ಜೊತೆ ಸ್ಟಿಚ್ ನ ಎತ್ಕೊಂಡು ಹೋಗ್ಬೇಕು ಅಂತ ಪ್ರಯತ್ನ ಮಾಡ್ತಾಳೆ. ಆದ್ರೆ ಮೊದ್ಲೇ ಹೇಳಿದ್ನಲ್ವ, ಈ ಕ್ರಿಯೇಚರ್ ಏನಾದ್ರೂ ನೀರೊಳಗಡೆಗೆ ಹೋದ್ರೆ ಮೆಡಿಕಲ್ ಡೆನ್ಸಿಟಿಯಿಂದ ಬಾಡಿ ತೂಕ ಆಗುತ್ತೆ ಅಂತ. ಇದರಿಂದ ಆ ಚಿಕ್ಕ ಹುಡುಗಿ ಆ ಕ್ರಿಯೇಚರ್ನ ಕಾಪಾಡೋದಕ್ಕಾಗದೆ ಆ ಕ್ರಿಯೇಚರ್ ಆ ಹುಡುಗಿ ಕೈನ ಬಿಟ್ಬಿಡುತ್ತೆ. ಸರಿಯಾಗಿ ಅದೇ ಟೈಮ್ಗೆ ಇನ್ನೊಂದು ಕಡೆ ಸ್ಕಾಟ್ ಆ ಶಿಪ್ ನ ಫಾಲೋ ಮಾಡ್ಕೊಂಡ್ ಬರೋದ್ರಿಂದ ಅವ್ರ ಅಕ್ಕ ಲೀಲುನ ಕಾಪಾಡೋದಕ್ಕೆ ಸಮುದ್ರದಲ್ಲಿ ಈಜಾಡ್ಕೊಂಡ್ ಬಂದು ತಂಗಿನ ಕಾಪಾಡಿ ಸರ್ಫೋರ್ಡ್ ಮೇಲೆ ಕುತ್ತಿಸಿದಾಗ ಅಕ್ಕ ಸ್ಟಿಚ್ನ ಕಾಪಾಡು, ನನ್ನನ್ನ ಕಾಪಾಡೋದಕ್ಕೋಗಿ ಸ್ಟಿಚ್ ಸಮುದ್ರದಲ್ಲಿ ಸಿಕ್ಕಾಕೊಂಡ್ಬಿಟ್ಟೈತೆ ಅಂತ ಹೇಳ್ತಾಳೆ. ಅವ್ರ ಅಕ್ಕಗೆ ಸ್ಟಿಚ್ನ ಕಾಪಾಡೋದು ಇಷ್ಟ ಇರೋದಿಲ್ಲ, ಸತ್ತೋದ್ರೆ ಸತ್ತೋಗ್ಲಿ ಬಿಡು ಅಂತ ಅನ್ಕೊಂತಾಳೆ. ಸರಿಯಾಗಿ ಅದೇ ಟೈಮ್ಗೆ ಲೀಲು ಅಕ್ಕ ಆ ನಾಯಿನೂ ಕೂಡ ನಮ್ಮ ಫ್ಯಾಮಿಲಿ ಮೆಂಬರ್ ಅಲ್ಲಿ ಒಂದು, ಅದು ಕಷ್ಟದಲ್ಲಿದ್ದಾಗ ಆ ರೀತಿ ಬಿಟ್ಟು ಬರೋದು ತಪ್ಪು ಅಂತ ಹೇಳೋದ್ರಿಂದ ನಾನಿ ಆ ಕ್ರಿಯೇಚರ್ನ ಕಾಪಾಡೋದಕ್ಕೆ ನೀರೊಳಗಡೆಗೆ ಹೋಗ್ತಾಳೆ. ಅಷ್ಟೊತ್ತಿಗೆ ಆ ಕ್ರಿಯೇಚರ್ ಕಣ್ ಮುಚ್ಕೊಂಡ್ಬಿಟ್ಟಿರುತ್ತೆ. ಆ ಕ್ರಿಯೇಚರ್ನ ಎತ್ಕೊಂಡು ಮೇಲೆಗೆ ಬರೋಣ ಅಂತ ಅನ್ಕೊಂಡ್ರೆ ಆ ಕ್ರಿಯೇಚರ್ ತುಂಬಾ ತೂಕ, ಆದ್ರೂ ಕೂಡ ತುಂಬಾ ಕಷ್ಟಪಟ್ಟು ನೀರಲ್ಲಿ ನಡ್ಕೊಂಡು ಆ ಕ್ರಿಯೇಚರ್ನ ಎತ್ಕೊಂಡು ಬರ್ತಾಳೆ. ಆ ಕ್ರಿಯೇಚರ್ಗೆ ಶಾಕ್ ಟ್ರೀಟ್ಮೆಂಟ್ ಕೊಡೋದಕ್ಕೆ ನಾರ್ಮಲ್ ಆಗಿರೋ ಒಂದು ಶಾಕ್ ಟ್ರೀಟ್ಮೆಂಟ್ ನ ಯೂಸ್ ಮಾಡ್ತಾರೆ. ಆದ್ರೆ ಆ ಕ್ರಿಯೇಚರ್ಗೆ ಎಚ್ಚರಿಕೆ ಆಗೋದಿಲ್ಲ. ನಂತರ ಅವರ ಕಾರ್ ಬ್ಯಾಟರೀಸ್ ನ ಯೂಸ್ ಮಾಡ್ಕೊಂಡು ಅದಕ್ಕೆ ಶಾಕ್ ಟ್ರೀಟ್ಮೆಂಟ್ ಕೊಟ್ಟಾಗ ಅದಕ್ಕೆ ಎಚ್ಚರಿಕೆ ಆಗುತ್ತೆ. ಎಲ್ಲಾ ಪ್ರಾಬ್ಲಮ್ಸ್ ಸಾಲ್ವ್ ಆಗೋಯ್ತು ಅಂತ ಎಲ್ಲರೂ ಖುಷಿ ಪಡ್ತಿರುವಾಗ ಸರಿಯಾಗಿ ಅದೇ ಟೈಮ್ಗೆ ಅಲ್ಲಿಗೆ ಒಂದು ದೊಡ್ಡ ಏಲಿಯನ್ ಶಿಪ್ ಅನ್ನೋದು ಬರುತ್ತೆ. ಏಲಿಯನ್ ಆಂಟಿ ಈ ಕ್ರಿಯೇಚರ್ನ ಹಿಡ್ಕೊಳ್ಳೋದಕ್ಕೆ ಅವರ ಸೈನ್ಯವನ್ನ ಹಾಕೊಂಡು ಬಂದಿರ್ತಾಳೆ. ಆ ಕ್ರಿಯೇಚರ್ನ ಅರೆಸ್ಟ್ ಮಾಡಿ ಇಲ್ಲಿಂದ ಕರ್ಕೊಂಡು ಹೋಗುವಾಗ ಆ ಕ್ರಿಯೇಚರು ನನ್ನ ಫ್ಯಾಮಿಲಿ ಹತ್ರ ಮಾತಾಡ್ಬೇಕು ಅಂತ ಬಾಯಿ ಬಿಟ್ಟು ಪ್ರಶಾಂತವಾಗಿ ಕೇಳೋದ್ರಿಂದ ಏಲಿಯನ್ ಆಂಟಿ ಅವಕಾಶ ಕೊಡ್ತಾಳೆ. ಆ ಕ್ರಿಯೇಚರು ಲೀಲು ಹಾಗೆ ನಾನಿ ಹತ್ರ ಹೋಗಿ ಹಗ್ ಮಾಡ್ಕೊಂಡು ತುಂಬಾ ಬಾಧೆ ಪಡ್ತಿರುವಾಗ ಅಲ್ಲಿರೋರು ಎಲ್ಲಾರು ಕೇಳ್ತಾರ, ಈ ಕ್ರಿಯೇಚರು ನಾಯಿಯಾಗಿ ಇದೇ ಭೂಮಿಯಲ್ಲಿ ಇರೋದಕ್ಕೆ ಅವಕಾಶ ಮಾಡ್ಕೊಡ್ಬೋದಲ್ಲ ಅಂತ. ಆಕ್ಚುಲಿ ಹೇಳ್ಬೇಕಂದ್ರೆ ಈ ಕ್ರಿಯೇಚರು ತುಂಬಾ ಕೋಪಿಷ್ಟ. ಆದ್ರೆ ಇವಾಗ ಈ ಕ್ರಿಯೇಚರು ತುಂಬಾ ಮೃದು ಸ್ವಭಾವಿ ಆಗೋಗ್ಬಿಟ್ಟೈತೆ. ಆಕ್ಚುಲಿ ಏನಪ್ಪಾ ಅಂದ್ರೆ ನಮ್ಮ ಗ್ರಹದಲ್ಲಿ ಇದನ್ನ ಬಹಿಷ್ಕಾರ ಮಾಡಿ ಬೇರೊಂದು ಗ್ರಹದಲ್ಲಿ ನಾವು ಅರೆಸ್ಟ್ ಮಾಡಿ ಇಲ್ಲಾಂದ್ರೆ ಬಂದಿಯಾಗಿ ಮಾಡಿ ಇಡಬೇಕು. ನೀನು ಈ ಗ್ರಹದಲ್ಲಿ ಇರೋದಕ್ಕೆ ಒಪ್ಕೊಂತೀನಿ, ಬಟ್ ಒನ್ ಕಂಡೀಷನ್, ನೀನು ಯಾವುದನ್ನು ನಾಶ ಮಾಡಬಾರ್ದು, ಯಾರ ಮೇಲೇನೂ ಅಟ್ಯಾಕ್ ಮಾಡಬಾರ್ದು. ಈ ಕ್ರಿಯೇಚರ್ ಹೀಗೆ ಕೆಟ್ಟ ಕೆಲಸಗಳು ಮಾಡ್ತಿರೋ ಹಾಗೆ ನೀನೇ ನೋಡ್ಕೋಬೇಕು ಅಂತ ಕೋಬ್ರಾಗೆ ಹಾಗೆ ಸ್ಕಾಟ್ಗೆ ಹೇಳಿ ನಾನು ಆವಾಗ ಬಂದು ಇನ್ಸ್ಪೆಕ್ಷನ್ ಮಾಡ್ತಾ ಇರ್ತೀನಿ ಅಂತ ಹಾಗೆ ಡಂಬುನ ಅರೆಸ್ಟ್ ಮಾಡಿ ಭೂಮಿನ ಬಿಟ್ಟು ಏಲಿಯನ್ ಆಂಟಿ ಹೊರಟೋಗ್ಬಿಡ್ತಾಳೆ. ನೆಕ್ಸ್ಟ್ ಸೀನ್ ಅಲ್ಲಿ ಸೋಷಿಯಲ್ ವರ್ಕರ್ ನಾನಿನ ಮಾತಾಡ್ಸೋದಕ್ಕೆ ಬಂದಾಗೆ ನಮ್ಗೆ ಗೊತ್ತಾಗುತ್ತೆ ಲೀಲುನ ಅಡಾಪ್ಟೆಡ್ ಮಾಡ್ಕೊಂಡಿರೋದು ಪಕ್ಕದ ಮನೆ ಆಂಟಿ ಆಗಿರೋ ಟೂಟು ಅಂತ. ಲೀಲು ಅವರ ಅಕ್ಕ ಹತ್ರ ಬಂದು ನಿನ್ನ ಎಜುಕೇಶನ್ ನನ್ನಿಂದ ಸ್ಟಾಪ್ ಆಗೋದು ನನಗೆ ಇಷ್ಟ ಇಲ್ಲ, ನಾನು ಟೂಟು ಹತ್ರ ತುಂಬಾ ಸಂತೋಷವಾಗಿ ಇರ್ತೀನಿ, ನೀನು ಎಜುಕೇಶನ್ ನ ಕಂಪ್ಲೀಟ್ ಮಾಡು ಅಂತ ಏರ್ಪೋರ್ಟ್ಗೆ ಹೋಗಿ ಅವರ ಅಕ್ಕನ ಅಲ್ಲಿಂದ ಕಳ್ಸಿಕೊಡ್ತಾರೆ. movie ಎಂಡಿಂಗ್ ಅಲ್ಲಿ ನಾನೇ ಅವರ ತಂಗಿನ ನೋಡ್ಬೇಕು ಅನ್ಕೊಂಡಾಗ ಡಂಬು ಹತ್ರ ಒಂದು ಗನ್ ಇರುತ್ತಲ್ಲ, ಪೋರ್ಟಲ್ ನ ಓಪನ್ ಮಾಡೋದು, ಅದನ್ನ ಉಪಯೋಗ ಮಾಡಿ ಈಸಿಯಾಗಿ ಅವರ ತಂಗಿ ಹತ್ರ ಬಂದು ಖುಷಿಯಿಂದ ಅವರ ತಂಗಿ ಹತ್ರ ಮಾತಾಡಿ ಹಾಗೆ ಸ್ಟಿಚ್ ಹತ್ರ ಮಾತಾಡಿ ಅವರು ಸಂತೋಷವಾಗಿ ಇರೋ ಹಾಗೆ ತೋರಿಸಿ ಮೂವಿನ ಇಲ್ಲಿಗೆ ಎಂಡ್ ಮಾಡ್ತಾರೆ. movie ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊಂತಾ ಇದ್ದೀನಿ. ಈ movie ನಿಮ್ಗೆ ಇಷ್ಟ ಆಗಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ. ಹೊಸದಾಗಿ ಬಂದಿರೋರು ಇನ್ನ ಯಾರಾದ್ರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ್ರಲ್ವಾ, ಡನ್. ನೆಕ್ಸ್ಟ್ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರೋ ಒಂದು ವಿಡಿಯೋದಲ್ಲಿ ಮೀಟ್ ಆಗೋಣ. ಸೈನಿಂಗ್ ಆಫ್, ನಿಮ್ಮ ವರ್ಧಾ.